ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅವರು. ಅವರು ಈಗ ಪ್ರಸ್ತುತ ಹನುಮಗಿರಿ ಮೇಳದಲ್ಲಿದ್ದಾರೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ಬಣ್ಣದ ವೇಷ ಅನ್ನುವಂಥದ್ದು ನಮ್ಮ ಯಕ್ಷಗಾನದ ಬಹಳ ಆಕರ್ಷಕ ವೇಷ. ಅದು ತೆಂಕುತಿಟ್ಟಿದ್ದು. ಅದರಲ್ಲಿ ಹಲವಾರು ಘಟಾನುಘಟಿಗಳು ಆಗಿ ಹೋಗಿದ್ದಾರೆ. ಚಂದ್ರಗಿರಿ ಅಂಬು ಇರಬಹುದು ಅಥವಾ ಬಣ್ಣದ ಮಾಲಿಂಗ ಇರಬಹುದು, ಇವರೆಲ್ಲ ಬಣ್ಣದ ಕುಟ್ಟಿಯಪ್ಪು ಅಂತ ಹೇಳಿ ಹಿಂದೆ ಹೇಳ್ತಾರೆ, ನಾವು ನೋಡಿದ ಕಾಲದ್ದಲ್ಲ. ಅಂತಹ ಬಣ್ಣದ ವೇಷವನ್ನು ಸದಾಶಿವ ಶೆಟ್ಟಿಗಾರರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರ ಯಕ್ಷಗಾನದ ಜೀವನದ ಬಗ್ಗೆ ನಾವು ಅವರನ್ನು ಕೇಳಿ ತಿಳಿಯುವ. ನಮಸ್ಕಾರ ಶೆಟ್ಟಿಗಾರೆ.
ನಮಸ್ಕಾರ ಸರ್.
ಶೆಟ್ಟಿಗಾರ, ಈಗ ಯಕ್ಷಗಾನಕ್ಕೆ ಹಿಂದೆ ಬರುವುದು ಅಂತ ಹೇಳಿದ್ರೆ ಮನೆಯಲ್ಲಿ ಸ್ವಲ್ಪ ಕಷ್ಟ ಇದ್ದೆ ಬರುವಂತಹ ಕ್ರಮ.
ಕಷ್ಟ ಹೌದು ಸರ್.
ನಿಮ್ಮ ಜೀವನ, ನಿಮ್ಮ ಮನೆ ಇದೆಲ್ಲ ಹೇಗಿತ್ತು?
ನಮ್ಮ ಮನೆ ಅಂದರೆ ಆ ಕಾಲದಲ್ಲೆಲ್ಲ ಬಡತನವೇ.
ಹ್ಮ್
ಶಾಲೆಗೆ ಹೋಗ್ತಾ ಇದ್ದಾಗ ಯಕ್ಷಗಾನ ನಮ್ಮ ಊರಿಗೆ ಬರ್ತಾ ಇತ್ತು.
ಹ್ಮ್ ಹ್ಮ್
ಆ ಬರ್ತಾ ಇರುವಾಗ ಯಕ್ಷಗಾನ ನೋಡುವಂಥ ಹಂಬಲ ಹೆಚ್ಚು.
ಹ್ಮ್
ಆದರೂ ಮನೆಯಲ್ಲಿ ಬಿಡ್ತಿರಲಿಲ್ಲ.
ಓ
ಆದರೂ ನಾವು ಹಠದಲ್ಲಿ ಹೇಗಾದರೂ ಹೋಗಿ ಆ ಟೆಂಟನ್ನು ಎತ್ತಿ ಒಳಗೆ ನುಗ್ಗಿ ಆ ಆಟ ನೋಡ್ತಾ ಇದ್ದವರು.
ಹ್ಮ್ ಹ್ಮ್
ಆಟ ನೋಡಿ ಕಲಾವಿದರೆಲ್ಲ ಕುಣಿಯುವಾಗ ರಂಗಸ್ಥಳದಲ್ಲಿ ನಮಗೂ ಒಂದು ಆಸೆ ಆಗುವುದು, ನಾನು ಒಂದು ಇಂಥ ವೇಷ ಮಾಡ್ಬೋದಿತ್ತಲ್ಲ, ನನಗೂ ಒಂದು ಆಗ್ತದ ಇಲ್ಲೋ ನೋಡಬೇಕು, ಈಗ ಹೇಗಾದರೂ ಮಾಡಬೇಕು, ವೇಷ ಮಾಡಲೇಬೇಕು ಎಂಬ ಚಟ.
ಹ್ಮ್ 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 ಹಾಂ ಹಾಂ
ನಮ್ಮ ಮನೆಯಲ್ಲಿ ನಾವು ತಂದೆ ತಾಯಿ, ಆಮೇಲೆ ನಾವು 4-5 ಜನ ಮಕ್ಕಳು, 3 ಹೆಣ್ಣು, ಹಿರಿಯವ ನಾನು, ಆಮೇಲೆ ಒಬ್ಬ ಲಾಸ್ಟ್ ಕೊನೆಯವ ತಮ್ಮ.
ಹ್ಮ್ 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 ಹ್ಮ್
ಸಿದ್ಧಕಟ್ಟೆಯಲ್ಲಿ ಒಂದು ಮೈದಾನ ಇದೆ, ಯಕ್ಷಗಾನ ಆಗುವುದು, ಅದರ ಬದಿಯಲ್ಲಿ ನಮ್ಮ ಮನೆ ಇದೆ, ಅಲ್ಲಿ ನಾವು ಬೆಳೆದವರು.
ಹ್ಮ್ ಹ್ಮ್ ಹಾಂ
ಆದರೆ ನನ್ನ ಹುಟ್ಟು ಸಾಣೂರು ಎಂಬಲ್ಲಿ, ಸಾಣೂರು ಮುರತಂಗಡಿ ಅಂತ.
ಹಾಂ
ಶಾಲೆಗೆ ಹೋದದ್ದಂದರೆ ನನ್ನ ತಂದೆ ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ರು.
ಹ್ಮ್
ಆಮೇಲೆ ಅವರು ಘಟ್ಟಕ್ಕೆ ಹೋದರು, ತೀರ್ಥಹಳ್ಳಿಗೆ, ಕುಶಾವತಿ ಅಂತ ಆ ಊರಿನ ಹೆಸರು.
ಹ್ಮ್ ಓಹೋ
ಅಲ್ಲಿ ಶಿಶುವಿಹಾರ ಅಂತ ಇತ್ತು, ಆ ಶಿಶುವಿಹಾರಕ್ಕೆ ಅಲ್ಲಿಯೇ ಹೋದ್ದು. ಆಮೇಲೆ ಶಿಶುವಿಹಾರದಿಂದ 1ನೇ ತರಗತಿ ಅಲ್ಲಿ ಕಲ್ತದ್ದು ಘಟ್ಟದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಇಲ್ಲಿಗೆ ವಲಸೆ ಬಂದರು ಊರಿಗೆ.
ಹಾಂ
ಊರಿಗೆ ಬಂದು ನಮ್ಮ ಕೊಯ್ಲ, ರಾಯಿ ಕೊಯ್ಲ, ಅಲ್ಲಿ ನಾನು 2ನೇ ತರಗತಿ ಅಲ್ಲಿ ಸೇರಿದೆ, ಅಲ್ಲಿ ಕಲಿತಾ ಇದ್ದೆ.
ಹ್ಮ್ ಹಾಂ ಹಾಂ ಹ್ಮ್
3ನೇ ತರಗತಿ ಮತ್ತು ಸಿದ್ದಕಟ್ಟೆ ಬಂದು ಸೇರಿದೆ. ಸೈಂಟ್ ಪ್ಯಾಟ್ರಿಕ್ಸ್ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಇದೆ, ಅಲ್ಲಿ ಸೇರಿದೆ.
ಹಾಂ
3ನೇಯಿಂದ 6ನೇವರೆಗೆ ನಾನು ವಿದ್ಯಾಭ್ಯಾಸ ಮಾಡಿದ್ದೇನೆ. 6ನೇ ಕ್ಲಾಸ್ ನಂತರ 6ನೇಯಲ್ಲಿ ಪಾಸಾದೆ.
ಹಾಂ
ಮತ್ತು ತಂದೆಯವರು ಕೂಡ ಭಾಳ ಕಷ್ಟದಲ್ಲಿದ್ದರು.
ಹ್ಮ್
ಹಾಗೆ 7ನೇ ಕ್ಲಾಸಲ್ಲಿ ಒಂದು 4 ದಿನ ಇದ್ದು ಮತ್ತು ನಾನು ಸೀದಾ ಅಲ್ಲಿಂದ ಬೊಂಬೈಗೆ ಹೋದೆ. ಅಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೆ ಒಂದು ವರ್ಷ.
ಹ್ಮ್ ಎಲ್ಲಿ ಅದು?
ಅದು ಕಲ್ಯಾಣ ಅಂತ, ಕಲ್ಯಾಣ ಅಂದರೆ ಸಿಟಿಯೇ, ಒಂದು ಔಟ್ಸೈಡ್ ಮಾತ್ರ.
ಹಾಂ ಹ್ಮ್ ಹಾಂ ಸರಿ.
ಸಾಧಾರಣ ಬೊಂಬೈ ಸೆಂಟ್ರಲ್ನಿಂದ ಸಾಧಾರಣ ಒಂದು 40-45 ಕಿಲೋಮೀಟರ್ ಆಗ್ಬೋದು.
ಹ್ಮ್ ಹಾಂ
4 ವರ್ಷ ಇದ್ದೆ. 4 ವರ್ಷದಿಂದ ಅಲ್ಲಿಂದ ಊರಿಗೆ ಬಂದೆ.
ಅಲ್ಲಿಂದ ಬೇಡ ಸಾಕು ಅಂತಾಯ್ತಾ?
ಸಾಕು ಅಂತಲ್ಲ, ಊರಿಗೆ ಅಂತಲೇ ಬಂದದ್ದು.
ಹಾಂ
ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಹೋಟ್ಲಿದೆ ನಮ್ಮ ಊರಿನವರದ್ದು, ಮತ್ತು ಅಲ್ಲಿಗೆ ಹೋದೆ.
ಹಾಂ ಹಾಂ
ಅಲ್ಲಿ ಸ್ವಲ್ಪ ಸಮಯ ಇದ್ದೆ ಹೋಟ್ಲಿಗೆ.
ಹೋಟ್ಲಿಗೆ ಅದು ಕೂಡ.
ಹೌದು.
ಹ್ಞೂ
ಅಲ್ಲಿ ಹೋಟ್ಲಲ್ಲಿ ಸ್ವಲ್ಪ ಸಮಯ ಕೆಲಸ ಮಾಡಿ, ಸ್ವಲ್ಪ ಅಂದರೆ ಒಂದು 5-6 ತಿಂಗಳಷ್ಟೇ.
ಹ್ಞೂ
ಅಲ್ಲಿ ಪುನಃ ಊರಿಗೆ ಬಂದೆ.
ಹ್ಞೂ
ಅಲ್ಲಿ ನನಗೆ ಸರಿಯಾಗಲಿಲ್ಲ.
ಹ್ಞೂ
ಊರಿಗೆ ಬಂದು ಆವಾಗ ಉಜಿರೆಯಲ್ಲಿ ಒಂದು ಹೊಸತೊಂದು ಈಗಿನ ವೈಭವ ಬಾರ್ ಅಂತ ಅದೊಂದು ಓಪನ್ ಆಯಿತು.
ಹ್ಞೂ ಹ್ಞೂ
ಅಲ್ಲಿಗೆ ಜನ ಬೇಕು ಅಂತ ಆಯಿತು. ಹೋದೆ. ನನಗೆ ಅಲ್ಲಿ ಮಸಾಲೆ ಎಲ್ಲ ಅರಿಯುವ ಕೆಲಸ.
ಹಾಂ, ಕಡಿಯೋದು. ಹ್ಞೂ
ಹಾಗೆ ಒಂದು 3 ಗಂಟೆಗೆ ಏಳಬೇಕು, ಒಂದು 11 ಗಂಟೆವರೆಗೆ ಕಡಿಬೇಕು.
ಹ್ಞೂ ಹಾಂ,
ಕಡಿಯುವುದು ಎಷ್ಟುಂಟು ಎಲ್ಲ ನಂದೇ.
ಅದು ಸರಿ.
ಅದು ಹಾಂ,
ಆಗ ಕಲ್ಲಿನಲ್ಲಿ ಕಡಿಬೇಕೇನ?
ಕಲ್ಲಿನಲ್ಲಿ ಕಡಿಬೇಕು, ಮಿಷನ್ ಎಲ್ಲ ಇರಲಿಲ್ಲ ಆವಾಗ.
ಅದು ಸರಿ.
ಹಾಂ, ಆವಾಗ ಏನಾಯಿತು, ಒಂದು ತಿಂಗಳು ಅಲ್ಲಿ ಕೆಲಸ ಮಾಡಿದೆ.
ಹ್ಞೂ
ಸಂಬಳ 5 ರೂಪಾಯಿ, 5 ರೂಪಾಯಿ ಸಂಬಳ.
5 ರೂಪಾಯಿ ಸಂಬಳ. ಹಾಂ, ಇದು ಸುಮಾರು ಎಷ್ಟು ವರ್ಷ? ಒಂದು
ಸಾಧಾರಣ ಒಂದು 44 ವರ್ಷ ಹಿಂದೆ 44, ಹೌದು, 45 ವರ್ಷ ಆಗ್ಬೋದು.
ಹಿಂದೆ. ಹ್ಞೂ ಹ್ಞೂ
ಮತ್ತು ನನಗೆ ಅಲ್ಲಿ ಕೇಂದ್ರ ಧರ್ಮಸ್ಥಳ ಹತ್ತಿರ, ಉಜಿರೆಯಲ್ಲಿದ್ದು ವೈಭವ ಬಾರಿದ್ದದ್ದು, ಅಲ್ಲಿ ಧರ್ಮಸ್ಥಳ ಹತ್ತಿರ ಅಲ್ವಾ, 9 ಕಿಲೋಮೀಟ್ರ್ ಇರೋದು.
ಹ್ಞೂ ಹ್ಞೂ
ಕೇಂದ್ರದಲ್ಲಿ ಮಕ್ಕಳಿಗೆ ಯಕ್ಷಗಾನ ನಾಟ್ಯ ಹೇಳಿಕೊಡ್ತಾರಂತ ಆಯಿತು.
ಹ್ಞೂ ಹ್ಞೂ
ಖುಷಿ ಆಯಿತು ನನಗೆ. ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸಿ ಹೋಗಬೇಕು ಅಂತ, ಹೋಟೆಲ್ನಿಂದ ತಪ್ಪಿಸಿ ಹೋಗಬೇಕು ಅಂತ ಮನಸ್ಸಾಯಿತು.
ಹ್ಞೂ ಹ್ಞೂ
ಒಂದು ತಿಂಗಳಾಗುವಾಗ ಅವ್ರ ಹತ್ರ ಹೇಳಿದ್ದೆ, ನಾನು ಬರೋದಿಲ್ಲ ಇನ್ನು.
ಹ್ಞೂ
ಅಲ್ಲಿಂದ ಸೀದಾ ಕೇಂದ್ರಕ್ಕೆ ಹೋದೆ. ಅಲ್ಲಿಂದಲೇ ಮನೆಗೆ ಬರಲಿಲ್ಲ.
ಹ್ಞೂ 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 ಹ್ಞೂ
ಮನೆಗೆ ಬಂದರೆ ಮನೆಗೆ ಬಿಡುವುದಿಲ್ಲ, ಯಕ್ಷಗಾನಕ್ಕೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಅಲ್ಲಿಂದಲೇ ಹೋದೆ. ಅಲ್ಲಿಯೂ ನಾನು ರಿಜೆಕ್ಟ್ ಆದೆ. ಅಂದರೆ ಸ್ವಲ್ಪ ಗಟ್ಟಿದ್ದೆ, ಈ ಕಡಿಯುವಾಗ ಎಲ್ಲ ಎಲ್ಲ ಮಸಲೆಲ್ಲ ಗಟ್ಟಿತ್ತು.
ಗಟ್ಟಿತ್ತು. ಹ್ಞೂ ಹ್ಞೂ
ಅದನ್ನು ನೋಡಿ ಅವರು ಹೇಳಿದರು, ನಿನಗೆ ಯಕ್ಷಗಾನ ಆಗಲಿಕ್ಕಿಲ್ಲ, ನೀನು ಮೇಸ್ತ್ರಿ ಕೆಲಸಕ್ಕೆ ಹೋಗು ಹಾಗೆ ಅಂತ.
ಹ್ಞೂ
ಭಾಳ ಬೇಸರ ಆಯಿತು ನನಗೆ.
ಹ್ಞೂ
ಕಲೀಲಿಕ್ಕೆ ಹೋದವ ಮನಸ್ಸಲ್ಲಿ ಬಹಳ ಆಸೆ ಇಟ್ಟುಕೊಂಡು ಹೋದೆ.
ಹ್ಞೂ
ಛೇ, ಆಗಲಿಲ್ಲಲ್ಲ, ಏನು ಮಾಡೋದು ಅಂತ. ಅಲ್ಲಿ ಧರ್ಮಸ್ಥಳದವರು ಸಣ್ಣ ಹೆಗಡೆ ಅವರಿದ್ದಾರಲ್ಲ, ಹರ್ಷೇಂದ್ರ ಹೆಗಡೆ, ಅವರ ರೂಮಿನ ಹತ್ತಿರ ನಾನು ಕೂತ್ಕೊಂಡು ಕೂಗ್ತಾ ಇದ್ದೆ.
ಹಾಂ ಹ್ಞೂ ಹ್ಞೂ
ಆವಾಗ ರೆಂಜಾಳ ರಾಮಕೃಷ್ಣ ಭಟ್ರು ನೋಡಿದರು.
ಹ್ಞೂ
ಅವರು ದೊಡ್ಡ ಶ್ರೀವೇಷಧಾರಿ.
ಹ್ಞೂ
ಕೇಳಿದರು, ಯಾಕಯ್ಯ ಯಾಕೆ ಮಗ ಕೂಗುವುದು ಅಂತ. ನಾನು ಹೀಗೆ ಬಂದೆ, ನಾನು ಸೆಲೆಕ್ಟ್ ಆಗಲಿಲ್ಲ, ರಿಜೆಕ್ಟ್ ಆಗಿ ಹೋದೆ.
ಹ್ಞೂ
ನನಗೆ ಆಸೆ ತುಂಬ ಉಂಟು, ಏನು ಮಾಡೋದು ಈಗ?
ಹ್ಞೂ
ಸ್ವಲ್ಪ ಆಲೋಚನೆ ಮಾಡಿದರು.
ಹ್ಞೂ
ಮತ್ತು ನನಗೆ ಚಹಾ ಎಲ್ಲ ಕುಡಿಲಿಕ್ಕೆ ಒಂದು ಸ್ವಲ್ಪ ದುಡ್ಡು ಕೊಟ್ಟರು.
ಹ್ಞೂ
ಸ್ವಲ್ಪ ಹೊತ್ತಿನ ನಂತರ ಬಂದು ಹೇಳಿದರು, ನೀನು ಕಟೀಲಿಗೆ ಬಾ, ಅಲ್ಲಿ ದೊಡ್ಡ ಆಸರಣರಿರುವಾಗ, ಅಂದರೆ ಗೋಪಾಲಕೃಷ್ಣ ಆಸರಣರಿರುವಾಗ ಅಲ್ಲಿ ಒಂದು ಸಪ್ತಾಹ ನಡೀತಾ ಇತ್ತು ಈ ಆಷಾಢ ಮಾಸದಲ್ಲಿ.
ಹ್ಞೂ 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 ಹ್ಞೂ
6 ದಿನ ಹವ್ಯಾಸಿಗಳಿಗೆ, ಒಂದು ದಿನ ಎಲ್ಲ ಸುಪ್ರಸಿದ್ಧ ಕಲಾವಿದರಿಗೆ.
ಹ್ಞೂ ಹ್ಞೂ
ಆ ದಿನಕ್ಕೆ ನೀನು ಅಲ್ಲಿಗೆ ಬಾ ಅಂತ ಹೇಳಿದರು.
ಹ್ಞೂ
ನನಗೂ ಆಯಿತು, ನೋಡುವ ಹೋಗುವ ಅಂತ ಹೋದೆ.
ಹ್ಞೂ
ಆ 7 ದಿನದಲ್ಲಿ ನನಗೆ ಇವರು ಹೆಜ್ಜೆ ಕಲಿಸಿಕೊಟ್ರು.
ಹ್ಞೂ ಅದು ಸರಿ.
7 ದಿನದಲ್ಲಿ ಬೆಳಿಗ್ಗೆ ಒಂದು ಹೆಜ್ಜೆ ಹೇಳಿಕೊಡ್ತಾರೆ, ಅದು ಸಂಜೆ ಆಗುವಾಗ ನಾನು ಭಯಂಕರ ಸ್ಪೀಡ್ ಮಾಡ್ತಾಯಿದ್ದೆ.
ಹಾಂ ಹ್ಞೂ
ಹಾಂ, ಸ್ಪೀಡ್ 7 ದಿನದಲ್ಲಿ ಹೇಳಿಕೊಟ್ಟರು.
ಹ್ಞೂ
ಮತ್ತು ವೇಷ ಮಾಡುವಂಥ ಚಟ ಒಂದು ಬಿಟ್ಟು ಹೋಗಲಿಲ್ಲ.
ಹ್ಞೂ
ಆದರೂ ನನಗೆ ಅವಕಾಶ ಬೇಕಲ್ಲ, ಅವಕಾಶ ಬೇಕಲ್ಲ, ಏನು ಮಾಡೋದು ಅಂತ ಆಲೋಚನೆ ಮಾಡಿ ಮಾಡಿ ಅವರೇ ಹೇಳಿದರು, ನೀನು ಈ ಸಲ ವೇಷ ಮಾಡೋದು ಬೇಡ, ಮತ್ತೆ ನೋಡುವ, ನೀನು ನೇಪಥ್ಯದ ಕೆಲಸಕ್ಕೆ ಬಾ ಅಂತ.
ಹ್ಞೂ ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಸರಿ ಅಂದೆ. ನೇಪಥ್ಯದ ಕೆಲಸಕ್ಕೆ ಹೋದೆ.
ಹ್ಞೂ
ನೇಪಥ್ಯದ ಕೆಲಸ ಮಾಡ್ತಾ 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 ನೇಪಥ್ಯದಲ್ಲಿ ಡ್ರೆಸ್ ಕಟ್ಟುವುದು, ಆಮೇಲೆ ಆ ಡ್ರೆಸ್ಸನ್ನು ಒಣಗಿಸುವುದು ಬೆಳಿಗ್ಗೆ, ಆ ಒದ್ದೆ ಆದದ್ದನ್ನು.
ನೇಪಥ್ಯದಲ್ಲಿ ಏನು ಕೆಲಸ? ಹ್ಞೂ ಹ್ಞೂ ಹ್ಞೂ
ಅದೇ ನನಗೆ ಪುಣ್ಯಕ್ಕೆ ಸಿಕ್ಕಿದವರು ನನ್ನ ಗುರುಗಳು ಬಣ್ಣದ ಮಾಲಿಂಗರು.
ಯಾರು? ಹಾಂ
ಅವರಿಗೆ ಕಟ್ಟಲಿಕ್ಕೆ ಸಿಕ್ಕಿತು.
ಹಾಂ. ಅದು ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಕಟ್ಟುವುದಾ?
ಆ ಒಬ್ಬೊಬ್ಬರಿಗೆ ಅಂದರೆ ಇಬ್ಬಿಬ್ಬರಿಗೆ ಒಬ್ಬೊಬ್ಬ ಕಟ್ಟುವುದು, ಇಬ್ಬಿಬ್ಬರಿಗೆ.
ಹಾಂ ಹಾಂ
ನನಗೆ ಮಾತ್ರ ಒಬ್ಬರಿಗೆ ಕಟ್ಟಲಿಕ್ಕೆ.
ಹಾಂ.
ಅಂದರೆ ಗಾಂಧಿ ಮಾಲಿಂಗಣ್ಣ ಅಂದರೆ ಹಿರಿಯ ಕಲಾವಿದ, ಅವರಿಗೆ ಸ್ವಲ್ಪ ಜನ ಬೇಕು ಹತ್ತಿರ, ಹುಡುಗರು ಯಾರಾದರೂ ಬೇಕಾಗ್ತದೆ.
ಹೌದು. ಹಾಂ
ಸ್ವಲ್ಪ ಪ್ರಾಯ ಆಗಿದೆ ಆವಾಗಲೇ, ಸಾಧಾರಣ ಒಂದು 50-55 ಆಗಿರ್ಬೋದು ಅವರಿಗೆ.
ಹಾಂ.
ನಾನು ಕಲೀಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಞೂ
ಕರೆದು ಕೇಳಿದರು, ನೀನು ಕಲಿತೀಯಾ? ಹೌದು ಕಲಿತೇನೆ. ಹಾಂ, ಹೇಳಿಕೊಡ್ತೇನೆ ಅಂತ ಹೇಳಿಕೊಡ್ಲಿಕ್ಕೆ ಪ್ರಾರಂಭ ಮಾಡಿದರು.
ಅಲ್ಲೇ.
ಅಲ್ಲೇ ಒಂದು ವರ್ಷ ಮುಗಿಯಿತು.
ಹಾಂ. ಹ್ಞೂ
ಒಂದು ವರ್ಷ ಮುಗಿದು ಮತ್ತೊಂದು ವರ್ಷಕ್ಕಾಯಿತು. ಮತ್ತು ನನಗೊಂದು ಒಂದು ಇದುಂಟು ಅಭ್ಯಾಸ, ಅಂದರೆ ಯಕ್ಷಗಾನ ನೋಡ್ತಾನೆ ಕೂತ್ಕೊಳ್ಳೋದು ನಾನು.
ಹ್ಞೂ ಹ್ಞೂ
ಇವರು ಚೌಕಿಯ ಇವರಿಗೆ ವೇಷ ಕಟ್ಟುವುದು, ಆಮೇಲೆ ಆಟ ನೋಡ್ತಾ ಇರೋದು.
ಹ್ಞೂ ಹ್ಞೂ
ಮತ್ತು ಚಕ್ರತಾಳ ಬಡೀಲಿಕ್ಕೆ ಅದರಿಂದ ಹೋಗ್ತಾ ಇದ್ದೆ ನಾನು ಕಲೀಲಿಕ್ಕೆ.
ಅದು ಸರಿ. ಹಾಂ
ನನಗೆ ತಾಳಗಟ್ಟಿ ಆಗಬೇಕು, 7 ದಿನದ ನಾಟ್ಯ ಸಾಕಾಗೋದಿಲ್ಲ ಅಂತ ಇದು ತಾಳಗಟ್ಟಿ ಆಗಬೇಕು ಅಂತ ಚಕ್ರತಾಳ ಬಡೀಲಿಕ್ಕೆ ಹೋಗ್ತಾ ಇದ್ದೆ, ಬಡೀತಾ ಇದ್ದೆ.
ಹಾಂ. ಹ್ಞೂ
ಮತ್ತೊಂದು ತಿರುಗಾಟ ಪ್ರಾರಂಭ ಆಯಿತು.
ಹಾಂ
3 ತಿಂಗಳು ನೇಪಥ್ಯದ ಕೆಲಸವೇ ಮಾಡಿದೆ. ಮತ್ತು ಚಕ್ರತಾಳ ಬಡೀಲಿಕ್ಕೆ ಹೋಗ್ತಾ ಇದ್ದೆ. ಒಂದು ದಿನ ಅಲ್ಲಿ ಮ್ಯಾನೇಜರ್ ಬೈದರು, ಚಕ್ರತಾಳ ಬಡೀಲಿಕ್ಕಿಲ್ಲ ನೀನು, ನಿನಗೆ ವೇಷ ಎಲ್ಲ ಇಲ್ಲ ಕೊಡಲಿಕ್ಕಿಲ್ಲ ಅಂತ ಹೇಳಿದರು.
ಹ್ಞೂ ಹಾಂ. ಹ್ಞೂ
ನನಗೆ ಭಾಳ ಬೇಸರ ಆಯಿತು.
ಹ್ಞೂ ಸೀದಾ.
ಅಲ್ಲಿಂದಲೇ ಮನೆಗೆ ಹೋದೆ ನಾನು. ರಾತ್ರಿ ರಾತ್ರಿಯ ಮನೆಗೆ ಹೋಗಿ ಮತ್ತೊಂದು ವರ್ಷಕ್ಕೆ ನಾನು ವೇಷಧಾರಿಯಾಗಿ ಬಂದೆ ಕಟೀಲಿಗೆ.
ಹಾಂ ಹಾಂ. ಅಷ್ಟು.
ಇಲ್ಲಿಯೂ ನಾನು
ಹ್ಞೂ
ನಮ್ಮ ಗುರುಗಳು ರೆಂಜಾಳ ರಾಮಕೃಷ್ಣ ಭಟ್ರು, ಆಮೇಲೆ ಇವರು ಬಣದ ಮಾಲಿಂಗ ಅವರು ಬಲಿಪ ನಾರಾಯಣ ಭಾಗವತರಿಗೆ ಹೇಳ್ತಾ ಇದ್ದರು, ಅವನಿಗೆ ವೇಷದ ಹುಚ್ಚುಂಟು, ಒಂದೊಂದು ಕೊಡಿ ವೇಷ ಅಂತ.
ಹ್ಞೂ ಹ್ಞೂ ಹ್ಞೂ
ಆಡುದು ಆವಾಗ ಕೊಡ್ತಿರ್ಲಿಲ್ಲ.
ಹ್ಞೂ
ಅಂದರೆ ವೇಷ ಅವರಿಗೆ ನೋಡಬೇಕಲ್ಲ, ನಾವು ರಂಗಸ್ಥಳದಲ್ಲಿ ಹೋಗಿ ಏನಾದರೂ ಮಾಡಿದರೆ ಅದಾಗೋದಿಲ್ಲ.
ಹೌದು. ಹ್ಞೂ ಹ್ಞೂ
ಆವಾಗ ಏನಾಯಿತು, ನಮ್ಮ ಊರಿನಲ್ಲಿ ಒಂದು ಆಟ ಆಯಿತು, ಒಂದು ವಿಶ್ವಕರ್ಮರು ಮಾಡಿಸಿದ್ದು ಲಲಿತೋಪಾಖ್ಯಾನ ಪ್ರಸಂಗ.
ಹ್ಞೂ ಹ್ಞೂ
ವೇಷ ತುಂಬ ಉಂಟು ಅದರಲ್ಲಿ, ಸಾಧಾರಣ ಒಂದು 100ರಷ್ಟು ಬರ್ತದೆ.
ಹೌದು. ಹಾಂ.
ಅದಕ್ಕೆ ನಾನು ಭಾಗವತರ ಹತ್ರ ಹೇಳಿದ್ದು, ತುಂಬ ವೇಷ ಉಂಟು ಭಾಗವತರು, ಒಂದಾದರೂ ವೇಷ ಕೊಡಿ, ನನ್ನ ಊರು
ಹ್ಞೂ ಯಾರು ಭಾಗವತರು?
ಬಲಿಪ ನಾರಾಯಣ ಭಾಗವತರು ಅವರು.
ಹಾಂ ಹಾಂ
ಎಂಥ ವೇಷ ಮಾಡೋದು ನೀನು ಸುಮ್ಮನೆ, ಕುಣಿಲಿಕ್ಕೆ ಗೊತ್ತು ಬೇಡವಾ?
ಹಾಂ
ಕುಣಿಲಿಕ್ಕೆ ಗೊತ್ತುಂಟು, ಮಾತಾಡಬೇಡವಾ ಅಂತ ಹೇಳಿ. ಆದರೂ ಒಂದು ವೇಷ ಕೊಟ್ಟರು, ಯಾವುದು? ಕಾಮೇಶ್ವರ ಅಂತ ಕೊಟ್ಟರು, ದೇವಿಯನ್ನು ಮದುವೆ ಆಗುವ ವೇಷ.
ಹಾಂ ಹಾಂ
ನೋಡಿ, ನೀವೊಂದು ಕಲ್ಪನೆ ಮಾಡಿ, ನಾನು ಕಪ್ಪು ಅಂದರೆ ಭಯಂಕರ ಕಪ್ಪು, ಕಚ್ಚೆ ಹಾಕಿ ಕಾಮೇಶ್ವರ ಮುಖದಲ್ಲಿ ಪಚ್ಚೆ ಬಣ್ಣ, ಈ ಮೈಯೆಲ್ಲ ಕಪ್ಪು, ಒಂದು ಕಲ್ಪನೆ ಮಾಡಿದರೆ ಹೇಗೆ ಕಂಡಿತ್ತು.
ಹ್ಞೂ ಹಾಂ ಹಾಂ ಹಾಂ
ಹಾಂ, ಆದರೂ ಸಂತೋಷದಿಂದ ಮಾಡಿದೆ.
ಹಾಂ
ಅಲ್ಲಿಂದ ಪ್ರಾರಂಭ ನನ್ನ ವೇಷ,
ಹಾಂ. ಮೊದಲ ವೇಷ ಅದು.
ಮೊದಲ ವೇಷ ಅದು.
ಹ್ಞೂ
ಆಮೇಲೆ ನಮ್ಮ ಗುರುಗಳು ಮಹಿಷಾಸುರ ಮಾಡ್ತಿದ್ದರು.
ಹ್ಞೂ
ಅವರ ಮಹಿಷಾಸುರ ನಾನು ಕಟ್ಟಿ ರಂಗಸ್ಥಳಕ್ಕೆ ಬಿಟ್ಟು, ಅಂದರೆ ಅಟ್ಟಾಸ್ಕೊಳ್ಳುವುದು ನಾನೇ, ಅವರು ಹೇಳ್ತಿದ್ದರು ಕಲೀಲಿಕ್ಕೆ.
ಹ್ಞೂ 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 ಪುನಃ ನೀವು ನೇಪಥ್ಯಕ್ಕೆ ಹೋದ್ರಿ
ಆ ನೇಪಥ್ಯದಲ್ಲಿ ಇದ್ದೆ ಆವಾಗ ಆ ಹೊತ್ತಿಗೆ.
ಆವಾಗ? ಹಾಂ.
ಇವರಿಗೆ ವೇಷ ಕಟ್ಟಿ ವೇಷ ಕಟ್ಟಿ ಇವರನ್ನು ಈಗ ಮಹಿಷಾಸುರ ಕರ್ಕೊಂಡು ಹೋಗ್ಲಿಕ್ಕೆ ತುಂಬ ಒಂದು ಅರ್ಧ ಕಿಲೋಮೀಟ್ರ್ ಅಂದರೆ 500 ಮೀಟರ್ ದೂರದಲ್ಲಿ ಅಲ್ಲಿಂದ ಕರ್ಕೊಂಡು ಹೋಗೋದು.
ಹ್ಞೂ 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 ಹಾಂ, ಫೀಟ್ ಮೀಟರ್. ಹ್ಞೂ ಹ್ಞೂ
ಅಲ್ಲಿ ಅವರನ್ನು ಕರ್ಕೊಂಡು ಹೋಗಿ ಆಮೇಲೆ ಇದು ಅಟ್ಟಹಾಸ ಅಂತ ಬಡೀತಾರೆ.
ಹ್ಞೂ ಹೌದು.
ಅಟ್ಟಹಾಸ ಅಂತ ಬಡಿಯುವಾಗ ಆ ಅಟ್ಟಹಾಸ ನನ್ನಲ್ಲಿ ಕೊಡಿಸ್ತಾ ಇದ್ದರು.
ಹ್ಞೂ
ನಾನು ಕಲಿತಾ ಇರಬೇಕಲ್ಲ, ಅದಕ್ಕೆ ನನ್ನಲ್ಲಿ ಕೊಡ್ತಾಯಿದ್ರು.
ಹೌದು.
ಆಮೇಲೆ ಅವರು ಮಹಿಷಾಸುರ ರಂಗಸ್ಥಳಕ್ಕೆ ಬಿಟ್ಟು ನಾನು ಹೋಗಿ ಶಂಕದುರ್ಗರು ಮಾಡ್ತಾಯಿದ್ದೆ.
ಹ್ಞೂ ಓ, ಮತ್ತೆ ವೇಷ ಕೊಟ್ಟರು ನಿಮಗೆ?
ವೇಷ ಕೊಡ್ತಾಯಿದ್ರು, ವೇಷ ಕೊಡ್ತಾಯಿದ್ರು, ಶಂಕದುರ್ಗರು ಹೀಗೆ ಬರಬೇಕು ಅಂತ.
ಹಾಂ, ಅದು ಸರಿ. ಹಾಗಿದ್ರೆ ನಿಮಗೆ ಮೊದಲ ವೇಷ ನೀವು ಮಾಡಿದ್ದು ಊರಲ್ಲಿ ಕಾಮೇಶ್ವರ.
ಹಾಂ, ಕಾಮೇಶ್ವರ, ಕಾಮೇಶ್ವರ. ಹಾಂ,
ನಂತರ ನೀವು ಮೇಳ ನೇರ ಸೇರಿದ್ರ ವೇಷಕ್ಕೆ?
ನೇರ ಆಮೇಲೆ ಸೇರಿತು.
ಹಾಂ, ಇದು ಸುಮ್ಮನೆ ಅವರಿಗೆ ನೇಪಥ್ಯ ಕಲಾವಿದರಾಗಿ ಇದ್ದದ್ದು, ಆದರೂ ಕೂಡ ವೇಷ ಕೊಟ್ಟರು.
ನೇಪಥ್ಯ ಕಲಾವಿದರಾಗಿ ಇದ್ದ
ಆಗ ಬಲಿಪರಿದ್ದದ್ದು.
ಬಲಿಪ ಭಾಗವತರಿದ್ದರು, ಅವರೇ ಕೊಡ್ತಾಯಿದ್ದದ್ದು ಒಂದೊಂದು.
ಹಾಂ ಹಾಂ, ಈ ಒಂದು ವೇಷ ನೋಡಿದ್ದಕ್ಕೆ ಅವರಿಗೆ ಒಂದು ಸ್ವಲ್ಪ
ಹಾಂ, ಒಂದು ಖುಷಿ ಆಯಿತು, ಒಂದೊಂದು ವೇಷಕ್ಕೆ ಕೊಡ್ತಾಯಿದ್ರು ಶಂಕದುರ್ಗರು.
ಹಾಂ ಹ್ಞೂ
ಶಂಕದುರ್ಗರು ಶುರುವಿಗೆ ನಾನು ಇವರನ್ನು ರಂಗಸ್ಥಳಕ್ಕೆ ಬಿಟ್ಟು ಚೌಕಿಗೆ ಬಂದು ನಮ್ಮ ಈ ಸಹಪಾಠಿಗಳಿದ್ದಾರಲ್ಲ ಅವರು ಡ್ರೆಸ್ ಕಟ್ಟುವವರೇ, ಅವ್ರ ಹತ್ರ ಹೇಳೋದು ಒಂದು ನನಗೆ ಕಟ್ಟಿ ಬಿಡಬೇಕು ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು.
ಹಾಂ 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 ಹ್ಞೂ
ಬರುವುದು, ರೆಡಿ ವೇಷ ಕಟ್ಟುವುದು, ನಾಮ ಹೇಳ್ಕೊಂಡು ಸೀದಾ ಓಡುದೇ.
ಅದು ಸರಿ.
ಹಾಂ, ಪುರ್ಸೊತ್ತಿಲ್ಲ.
ಹಾಂ, ಹೌದು.
ಅಲ್ಲಿ ಒಂದು ಸಾಧಾರಣ ಒಂದು 4 ಪದ್ಯ ಮಾತ್ರ ಇರುವುದು.
ಹಾಂ, ಗೊತ್ತಾಯಿತು.
ತಾಯಿ ಹತ್ರ 2, 4 ತಾಯಿ ಹತ್ರ.
ಹ್ಞೂ ಹ್ಞೂ
ಆಮೇಲೆ ಶಂಕದುರ್ಗರೇ ಪ್ರವೇಶ ಆಗಬೇಕು.
ಹಾಂ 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 ಹ್ಞೂ
ಹ್ಞೂ, ಅಲ್ಲಿಗೆ ನಾನು ರೆಡಿ ಆಗ್ತಿದ್ದೆ, ಸಿದ್ಧ ಆಗ್ತಿದ್ದೆ. ಹೋಗಿ ನನ್ನ ವೇಷ ಕುಣಿದು ಮತ್ತೆ ಬಂದು ಮತ್ತೆ ಅವರನ್ನು ಕರ್ಕೊಂಡು ಬಂದು ಬಿಚ್ಚಿ ಎಲ್ಲ ಸೇವೆ ಮಾಡ್ತಾಯಿದ್ದೆ, ರೆಡಿ ಮಾಡ್ತಾಯಿದ್ದೆ.
ಹಾಂ ರೆಡಿ ಮಾಡ್ತಾ ಇದ್ರಿ. ಹ್ಞೂ
ಹಾಗೆ ಮುಂದುವರಿತಾ ಇತ್ತು.
ಅದು ಸರಿ.
ಆಮೇಲೆ ಕಟೀಲು ಮೇಳಕ್ಕೆ ನಾನು ಇಲ್ಲಿಂದ ಅರ್ಧದಿಂದ ಹೋದೆ.
ಹಾಂ ಹಾಂ
ಕಟೀಲಿನಲ್ಲಿ ನೇಪಥ್ಯದ ಕೆಲಸದಲ್ಲಿ ಇದ್ದಾಗ ಅರ್ಧ ರಾತ್ರಿಯಿಂದಲೇ ಹೋದ್ದು ನಾನು ಮನೆಗೆ.
ಹಾಂ ಹಾಂ, ಹೌದು,
ಮತ್ತು ತಗೊಳ್ತಾರಾ ಇಲ್ವ ಅಂತ ನನಗೆ ಬಹಳ ಇದಿತ್ತು, ಸಂಶಯ ಇತ್ತು, ಹೆದರಿಕೆ ಇತ್ತು, ಕೇಳಲಿಕ್ಕೂ ಹೆದರಿಕೆ, ಅಂಜಿಕೆ.
ಸಂಶಯ ಇತ್ತು. ಹ್ಞೂ
ಆವಾಗ ಏನಾಯಿತು, ಕಟೀಲಿನಲ್ಲಿ ಒಂದು ಕಿನ್ನಿಗೋಳಿ ದಾಮೋದರ ಶೆಟ್ಟಿಗಾರ ಅಂತಿದ್ದಾರೆ, ಬೋರಣ್ಣ.
ಹ್ಞೂ ಹ್ಞೂ
ಅವರಲ್ಲಿ ಡ್ರೆಸ್ ಎಲ್ಲ ಇದೆ, ಯಕ್ಷಗಾನದ್ದು ಡ್ರೆಸ್ ಎಲ್ಲ ಬಾಡಿಗೆ ಕೊಡ್ತಾರೆ, ಈಗ ನಾಟಕದ್ದು ಅದು ಇದೆಲ್ಲ.
ಹಾಂ ಹಾಂ ಹ್ಞೂ
ಮೋಹಿನಿ ಕಲಾ ಸಂಪದ ಅಂತ ಅದಕ್ಕೆ ಹೆಸರು.
ಹ್ಞೂ
ಅವರು ವೇಷ ಮಾಡುವವರು. ಅವರು ಹೇಳಿದರು, ಮಳೆಗಾಲದಲ್ಲಿ ಸಪ್ತಾಹ ಆಗುವ ಸಮಯದಲ್ಲಿ ಹವ್ಯಾಸಿಗಳದ್ದೇ, ಅಂದರೆ ಎಲ್ಲ ಹವ್ಯಾಸಿಗಳದ್ದೇ ಆಗುವುದು 6 ದಿವಸ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಶೆಟ್ಟಿಗಾರ ಸಮುದಾಯದವರದ್ದು ಒಂದು ದಿವಸ ಇಟ್ಟಿದ್ದರು.
ಹ್ಞೂ
ಅದರಲ್ಲಿ ನನಗೊಂದು ವೇಷ ಕೇಳಿದರು, ಮಾಡ್ತೀಯಾ ಅಂತ.
ಕೊಟ್ಟರು. ಹ್ಞೂ
ಮಾಡ್ತೇನೆ ಅಂತ ಹೇಳಿದೆ. ಗೋರರೂಪಿ ಕೊಟ್ಟರು.
ಹ್ಞೂ
ಶಶಿಪ್ರಭಾ ಪರಿಣಯದಲ್ಲಿ ಒಂದು ಗೋರರೂಪಿ.
ಹ್ಞೂ
ಆ ಗೋರರೂಪಿಯನ್ನು ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ನೋಡಿದರು.
ಹ್ಞೂ
ಕಟೀಲು ಮೇಳವನ್ನು ಬಿಟ್ಟು ಹೋದವ ನಾವು, ಅಂದರೆ ನೇಪಥ್ಯದಲ್ಲಾಗಿ ಬಿಟ್ಟು ಹೋದವ, ಮತ್ತೆ ಕರೀತಾರೋ ಇಲ್ವೋ ಅಂತ ನನಗೆ ನೋಡುವಾಗಲೇ ಹೆದರಿಕೆ.
ಹಾಂ ಹಾಂ
ದನಿಗಳಂದರೆ ಅದು ಮುಖ ನೋಡುವಾಗಲೇ ಸಿಂಹದ ಮುಖ.
ಹಾಂ, ವಿಠಲ್ ಶೆಟ್ರದ್ದು.
ಯಾರ್ದು? ವಿಠಲ್ ಶೆಟ್ಟರ್. ಹಾಂ, ಅವ್ರ ಹತ್ರ ಹೋಗಿ ಕೇಳಲಿಕ್ಕಾಗ್ತದ?
ಹಾಂ ಹಾಂ
ಆಗೋದಿಲ್ಲ. ಏನು ಮಾಡೋಣ ಅಂತ ಯೋಚನೆ ಮಾಡುವಾಗ ಇವ್ರು ಕೇಳಿದ್ರಲ್ಲ, ನಾನು ಒಂದು ಸ್ವರ್ಗಕ್ಕೆ ಒಂದು ಮೂರೇ ಗೇಣಲ್ಲ, ಒಂದೇ ಗೇಣು ಅಂತ ಲೆಕ್ಕ ಹಾಕಿದೆ.
ಹ್ಞೂ ಮೂರಕ್ಕಿಂತ ಕಮ್ಮಿ, ಹಾಂ ಹಾಂ
ಮೂರಕ್ಕಿಂತ ಕಮ್ಮಿ ಒಂದೇ ಗೇಣು ಇರ್ಬೋದು ಅಂತ ಸಂತೋಷದಿಂದ ತಡೀಲಿಲ್ಲ, ಬರ್ತೇನೆ ಅಂತ ಹೇಳಿದೆ.
ಹಾಂ
ಒಂದು ಮೂರನೇ ಬಣ್ಣಕ್ಕ ಅಂತ ಹೇಳಿದರು. ಮೂರನೇ ಬಣ್ಣ ಅಂದರೆ ನಿಶುಂಭ ಮಾಡಲಿಕ್ಕೆ ಒಪ್ಪಿದೆ.
ಹ್ಞೂ
ಅಲ್ಲಿಂದ ನನ್ನ ಪ್ರಯಾಣ ಪ್ರಾರಂಭ.
ಪ್ರಾರಂಭ ಅದು.
ಅದು
ಆದರೆ ನಿಮ್ಮ ಗುರುಗಳ ಮೇಳದಲ್ಲಿ ಅಲ್ಲ.
ಗುರುಗಳ ಮೇಳದಲ್ಲಿ ಅಲ್ಲ, ಅವರು ಎರಡನೇ ಮೇಳ, ಎರಡನೇ ಸೆಟ್ಟಲ್ಲಿ, ಅಂದರೆ ಬಲಿಪರ ಸೆಟ್ಟಲ್ಲಿ, ಇದು ಒಂದನೇ ಮೇಳದಲ್ಲಿ.
ಹಾಂ ಹಾಂ ಇದು ಒಂದನೇ ಸೆಟ್ಟಲ್ಲಿ ಯಾರೆಲ್ಲ ಇದ್ದರು?
ಅದು ಗೋಪಾಲಕೃಷ್ಣ ಭಟ್ರು ಭಾಗವತರು, ಅಡೂರು ಸುಂದರರಾಯರು ಚೆಂಡೆಗೆ, ಮದ್ದಳೆಗೆ ಒಂದು ಅಣ್ಣು ಶೆಟ್ಟಿಗಾರ ಅಂತ ಒಬ್ಬರು ಇದ್ದರು.
ಹಾಂ ಹಾಂ ಚೆಂಡೆಗೆ, ಹ್ಞೂ
ಆಮೇಲೆ ಮುಂದಿಲ ಕೃಷ್ಣ ಭಟ್, ಪುತ್ತೂರು ಕೃಷ್ಣ ಭಟ್, ಆಮೇಲೆ ಕುഞ്ഞಣ್ಣ ಶೆಟ್ಟಿ, ಶೀನಪ್ಪರೈ ಸಂಪಾಜೆ, ಮತ್ತು ಕುತ್ಯಾಳ ಬಾಬುರೈ, ವಿಶ್ವೇಶ್ವರ ಭಟ್ರು, ಆಮೇಲೆ ಮುಂಡ್ಕೂರು ಕುಟ್ಟಿ ಶೆಟ್ಟಿ,
ಹ್ಞೂ ಹಾಂ ಹ್ಞೂ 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 ಇಂಥವರೆಲ್ಲ ಘಟಾನುಘಟಿಗಳಿದ್ದರು
ಇಂಥವರೆಲ್ಲ ಘಟಾನುಘಟಿಗಳು, ಆ ಕಾಲದ ಘಟಾನುಘಟಿಗಳೇ.
ಇದ್ದರು.
ಹಾಂ
ನಿಮಗೆ ಮೂರನೇ ಬಣ್ಣದ ವೇಷ ಸಿಕ್ಕಿತು ಮೊದಲಿಗೆ.
ಹೌದು ಹೌದು, ಹಾಂ
ಮೊದಲು ನಿಶುಂಭ ಮಾಡಿದ್ದು ನೆನಪುಂಟ?
ಉಂಟುಂಟು, ನೆನಪುಂಟು, ಉಂಟು.
ಉಂಟಾ? ಹೇಗೆ ಆಯಿತು?
ಭಾಳ ಸಂತೋಷ ಆಯಿತು ಅದು.
ಹ್ಞೂ
ಚಿಟ್ಟಿಯು ನಾನು ಭಾಳ ಚಂದ ಇಡ್ತಿದ್ದೆ.
ಹಾಂ
ಚಿಟ್ಟಿಯಲ್ಲಿ ಭಾಳ ಪಳಗಿದವು ಆ ಹೊತ್ತಿಗೆ. ಅಂದರೆ ನನ್ನನ್ನು ಆ ರೀತಿ ತಯಾರು ಮಾಡಿದರು ಇವರು ಗುರುಗಳು.
ಗುರುಗಳು. ಓಹೋ,
ಹಾಂ, ಚಿಟ್ಟಿ ಇಡುವುದಂದರೆ ಸಾಧಾರಣ ಒಂದು 2 ಇಂಚು ಸಾಧಾರಣ.
ಇಡ್ತಿದ್ರಿ. ಈಗ ಚಿಟ್ಟಿ ಇಡುವುದ್ರ ಬಗ್ಗೆ ಮಾತಾಡುವ.
ಹಾಂ
ನಿಮ್ಮ ಗುರುಗಳು ಕಲಿಸಿದ ಹಾಗೆ ಈ ಬಣ್ಣದ ವೇಷ ಅಂತ ಹೇಳೋದು ಬಹಳ ಕಷ್ಟದ ವೇಷ.
ಹ್ಞೂ ಕಷ್ಟ ಅಂದರೆ ಅದೇ ಚಿಟ್ಟಿ ಇಡುವುದಕ್ಕೊಂದು ಕಷ್ಟ, ಅದಕ್ಕೆ ತುಂಬ ಹೊತ್ತು ಕೂತ್ಕೊಳ್ಬೇಕು.
ಕಷ್ಟ ಯಾಕಂತ ಹೇಳಿದರೆ ತುಂಬ ಹೊತ್ತು ಕೂತ್ಕೊಳ್ಬೇಕು.
ಹೌದು,
ಅದಕ್ಕೆ ಹೇಗೆ ನೀವು ತಯಾರಿ ಮಾಡ್ತೀರಿ ಈ ಚಿಟ್ಟಿ ಇಡ್ಲಿಕ್ಕೆಲ್ಲ?
ಅದಕ್ಕೆ ಅಂದರೆ ಒಂದು ಬೆಳ್ತಿಗೆ ನೀರಲ್ಲಿ ಹಾಕಬೇಕು ಅದನ್ನು ಒಂದು 2 ದಿವಸಕ್ಕಿಂತ ಮುಂಚೆ, ಮೊದಲೇ ಹಾಕಬೇಕು.
ಹ್ಞೂ 2 ದಿವಸ ಮೊದಲೇ ಹಾಕಬೇಕು. ಹ್ಞೂ
ಅದು ಒಳ್ಳೆ ಮೆದುವಾದ ಮೇಲೆ ತೆಗೆದು ಅದನ್ನು ಕಡಿಯುವುದು, ಚೆನ್ನಾಗಿ ಕಡಿಬೇಕು, ನೈಸ್ ಆಗಬೇಕು, ಒಂದು ಚೂರು ಇದು ಸಿಗಬಾರ್ದು ಅದಕ್ಕೆ, ಯಾವುದು ಅರಳು ಸಿಗಬಾರ್ದು, ಯಾವುದು ಕಡಿ ಸಿಗಬಾರ್ದು.
ಹ್ಞೂ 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 ಹಾಂ, ಹರಳು ಸಿಗಬಾರ್ದು. ಹ್ಞೂ ಹ್ಞೂ
ಅದನ್ನು ತೆಗೆದು ಮತ್ತೆ ಒಂದು ಬಟ್ಟೆಯಲ್ಲಿ ಕಟ್ಟಬೇಕು.
ಹಾಂ
ಬಟ್ಟೆಯಲ್ಲಿ ಕಟ್ಟಿದ ಅದರ ನೀರೆಲ್ಲ ಇಳಿದು ಹೋಗ್ತದೆ, ಆಮೇಲೆ ಗಟ್ಟಿ ಉಳೀತದೆ.
ಹಾಂ
ಅದನ್ನು ತೆಗೆದು ನಾವು ಅದು ಒಂದು ಸುಣ್ಣ ಹಾಕಿ ಇದನ್ನು ಕಲಸಬೇಕು.
ಹಾಂ ಹಾಂ ಹಾಂ
ಸುಣ್ಣ ಹಾಕಬೇಕು ಅದಕ್ಕೆ, ಒಂದಿಷ್ಟು ಪ್ರಮಾಣ ಅಂತ ಇರ್ತದೆ. ಆ ಪ್ರಮಾಣಕ್ಕೆ ಒಂದಿಷ್ಟು ಪ್ರಮಾಣ ಚಿಟ್ಟಿ ಇಟ್ಟು ಹಾಕಿ ಚೆನ್ನಾಗಿ ಕಲಸಿ, ಆಮೇಲೆ ಅದರ ಬಣ್ಣ ಬಿಳಿ ಬರುವುದಕ್ಕೆ ಸ್ವಲ್ಪ ಸಫೇತ್ ಅಂತ ಇರ್ತದೆ, ಬಿಳಿ ಬಣ್ಣದ್ದು ಮುಖಕ್ಕೆ ಹಾಕುವ ಸಫೇತ್, ಅದನ್ನು ಹಾಕಿ ಚೆನ್ನಾಗಿ ಕಲಸಿ ಅದು ಸೂಜಿಯಾಗೆ ಬರಬೇಕು.
ಹ್ಞೂ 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 ಸಫೇತ್. ಹ್ಞೂ
ನಾವೀಗ ಬೆರಳಲ್ಲಿ ತೆಗೆಯುವಾಗ ಸೂಜಿಯಾಗಿ ಬರಬೇಕು.
ಹ್ಞೂ
ಅದನ್ನೊಂದು ಕಡ್ಡಿ, ಅಂದರೆ ಈ ತೆಂಗಿನ ಮರದ ಕಡ್ಡಿ, ಆ ಕಡ್ಡಿಯಲ್ಲಿ ಬ್ರಷ್ ಮಾಡಿ, ಕಡ್ಡಿಯನ್ನು ಜಗದೇ ಬ್ರಷ್ ಮಾಡೋದು, ಅದನ್ನು ಮುಳುಗಿಸುವಾಗ ಅದು ಸೂಜಿಯಾಗಿ ಬರಬೇಕು.
ಹ್ಞೂ ಹ್ಞೂ
ಅದನ್ನು ತೆಗೆದು ನಾವು ಇಡುವುದು.
ಇಡುವುದು.
ಒಂದು ಸಾಲು ಇಟ್ಟು ಮೇಲೆದ್ದೆಲ್ಲ ಆಗುವಾಗ ಇದು ಒಣಗ್ತದೆ ಸಾಧಾರಣ.
ಹ್ಞೂ ಹಾಂ ಹಾಂ ಗೊತ್ತಾಯ್ತು.
ಇದು ಒಣಗಬೇಕು, ಒಣಗದಿದ್ದರೆ ಆಗೋದಿಲ್ಲ, ಅದು ನಿಲ್ಲುವುದಿಲ್ಲ, ಬೀಳ್ತದೆ.
ಹಾಂ ಹಾಂ
ಒಣಗಿದ ಮೇಲೆ ಮತ್ತೆ ಅದಕ್ಕೆ ತಾಗಿಸ್ತಾ ಆಗುವುದು, ಅದು ತುದಿ ಮಾತ್ರ.
ಹಾಂ ಹಾಂ
ತಾಗಿಸ್ತಾ ತಾಗಿಸ್ತಾ ಹಾಗೆ ನಮಗೆ ಎಷ್ಟು ಉದ್ದ ಇಡಬೇಕು ಅಂತ ಮನಸ್ಸುಂಟು ಅಷ್ಟು ಉದ್ದ.
ಹ್ಞೂ
ಒಂದು ಗಾಳಿಗೆ ಒಂದು ಸುತ್ತು ಬರುವುದು.
ಹ್ಞೂ
ಮೊದಲೆಲ್ಲ ಹಾಗೆ ಒಂದು ಸಲ ಚಿಟ್ಟಿ ಇಟ್ಟು ಒಂದು ಸುತ್ತು ಹಾಗೆ ಬರ್ತಾಯಿದ್ರು
ಅದು ಗಾಳಿಗೆ ಅಂದರೆ ಒಣಗಲಿಕ್ಕೆ, ಅದು
ಒಣಗಲಿಕ್ಕೆ. ಒಂದು ಸಲ ಅದು ಒಣಗಿದರೆ ಒಣಗಿ ಆಮೇಲೆ ಇದನ್ನು ಇಡಲಿಕ್ಕೆ ಭಾಳ ಸುಲಭ ಆಗ್ತದೆ.
ಹ್ಞೂ ಸುಲಭ ಆಗ್ತದೆ.
ಹಾಂ, ಆವಾಗ ಎಷ್ಟು ಉದ್ದ ಬೇಕಾದರೂ ಇಡಲಿಕ್ಕೆ ಆಗ್ತದೆ.
ಹಾಂ
ಮುಖ ಮಾತ್ರ ಬೆವರಬಾರ್ದು.
ಹಾಂ
ನಮ್ಮ ಆ ಕಾಲದಲ್ಲಿ, ನಾನು ಪ್ರಾರಂಭ ಮಾಡಿದ ಕಾಲದಲ್ಲಿ ಮುಖ ಎಲ್ಲ ಬೆವರ್ತಿರಲಿಲ್ಲ.
ಹ್ಞೂ ಹ್ಞೂ
ಈಗ ಮಾತ್ರ ಮುಖ ಕಂಡಪಟ್ಟೆ ಬೇಕಾಗ್ತದೆ.
ಹಾಂ ಸರಿ. ಈಗ ಬಣ್ಣದ ವೇಷದ ಬಗ್ಗೆ ಬರುವುದಿದ್ರೆ, ಈಗ ಕೆಲವು ಬಣ್ಣದ ವೇಷಗಳು ಬಣ್ಣದ ವೇಷಗಳು ಅಂತಲೇ ಉಂಟು.
ಹೌದು
ಕೆಲವು ಬಣ್ಣದ ವೇಷಗಳು ಹೌದು ಅಲ್ವೋ ಅಂತ ಹೇಳುವಂಥ ಕೆಲವು ಸಲ ಉಂಟು. ಈಗ ರಾವಣ ಕೆಲವದರಲ್ಲಿ ಬಣ್ಣದ ವೇಷವಾಗಿ ಮಾಡ್ತಾರೆ, ಕೆಲವರು ನಾಟಕೀಯ ಮಾಡ್ತಾರೆ.
ಹೌದು, ಕೆಲವರು ನಾಟಕೀಯ ಮಾಡ್ತಾರೆ. ಹೌದು,
ಇದು ಹೇಗೆ ಇದನ್ನು?
ಬಣ್ಣದ ವೇಷದವರಲ್ಲದವರು ನಾಟಕೀಯವಾಗಿ ಮಾಡ್ತಾರೆ.
ಹ್ಞೂ
ಬಣ್ಣದ ವೇಷದವರು ಇದು ಬಣ್ಣದ ವೇಷವೇ ಮಾಡುವುದು.
ರಾವಣನನ್ನು,
ರಾವಣನನ್ನು ಕೂಡ ಬಣ್ಣದ ವೇಷವೇ ಮಾಡುವುದು.
ಹೌದು, ಮಹಿಷಾಸುರನು ಕೂಡ.
ಮಹಿಷಾಸುರನ ಆಗುವುದಿಲ್ಲ. ಮಹಿಷಾಸುರ ಆದರೆ ಅವರು ಮಾಡ್ಬೋದು.
ಹಾಂ ಹಾಂ ಕೊಂಬು ಗಟ್ಟಿ ಮಾಡಲಿಕ್ಕೆ ಆಗ್ತದೆ.
ಕೊಂಬು ಕಟ್ಟಿದರೆ ಆಯಿತು. ಕೊಂಬು ಕಟ್ಟಿದರೆ ಮಾತ್ರ ಆಯಿತು.
ಅದು ಸರಿ.
ಮತ್ತು ಬಣ್ಣ ಅದು ಈ ಮಹಿಷಾಸುರ ಮಾಡುವ ಬರೆಯುವುದನ್ನು ನೋಡಿ ಅವರು ಬರೀತಾರೆ, ಇಲ್ಲದಿದ್ದರೆ ಬರೆಸಿಕೊಳ್ತಾರೆ ಅವರು.
ಹ್ಞೂ ಅದು ಸರಿ. ಈಗ ಈ ಚಿಟ್ಟಿ ಇಡುವುದು ಇಂಥ ವೇಷಕ್ಕೆ ಅಂತ ಉಂಟಾ?
ಉಂಟು.
ಯಾವ್ಯಾವ ವೇಷಕ್ಕೆ ಚಿಟ್ಟಿ ಇಡಲಿಕ್ಕೆ?
ಒಂದು ರಾವಣ, ಒಂದು ಮಹಿರಾವಣ, ಅಹಿರಾವಣ, ಕುಂಭಕರ್ಣ.
ಹಾಂ ಹ್ಞೂ ಹ್ಞೂ
ಕುಂಭಕರ್ಣನಿಗೆ ಚಿಟ್ಟಿ ಇಡ್ಬೋದು. ಇಲ್ಲದಿದ್ದರೆ ಈ ಬಾರಣೆ ಹೋಗುವಾಗ ಅದೆಲ್ಲ ಬೀಳ್ತದಂತ ಈಗ ಹತ್ತಿ ಇಡ್ತಾರೆ.
ಹ್ಞೂ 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 ಹ್ಞೂ
ಹತ್ತಿ ದಂಡೆ ಮಾಡಿ ಅದಕ್ಕೊಂದು ಬಣ್ಣ ಹಚ್ಚಿ ಮಾಡ್ತಾರೆ. ಮತ್ತು ಕೆಲವು ರಕ್ಕಸರಿದ್ದು ತಾರಕಾಸುರ, ಶೂರಪದ್ಮ ಅಂಥದ್ದೆಲ್ಲ ತುಂಬ ಉಂಟು.
ಹ್ಞೂ
ಬಣ್ಣದ ವೇಷದವರಿಗೆ ಕರಾಸುರ ಕೊಟ್ಟರೆ ಕೇಸರಿ ತಟ್ಟಿ ಮಾಡ್ತಾರೆ, ಅಂದರೆ ಬಣ್ಣದ ವೇಷದಲ್ಲಿ ಮಾಡ್ತಾರೆ.
ಹಾಂ ಹೌದು,
ಬೇರೆ ಕಿರೀಟ ವೇಷದವರಿಗೆ ಕೊಟ್ಟರೆ ಅದು ಕಿರೀಟ ಕಟ್ಟಿ ಮಾಡ್ತಾರೆ.
ಕಟ್ಟಿ ಮಾಡ್ತಾರೆ ರೀತಿಯಲ್ಲಿ ಮಾಡ್ಬೋದು.
ಹಾಗೆ ಅದು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು.
ಈಗ ಬಣ್ಣದ ವೇಷದವನಿಗೆ ಚಿಟ್ಟಿ ಇಡುವುದಲ್ಲದೆ ಬೇರೆ ಏನಾದರೂ ವ್ಯತ್ಯಾಸಗಳುಂಟಾ?
ಹ್ಞೂ ಹ್ಞೂ ಬೇರೆ ಏನಾದರೂ ವ್ಯತ್ಯಾಸ ಅದು ಅವರವರ ಕಲ್ಪನೆ. ಕೆಲವು ಬಣ್ಣದ ವೇಷಕ್ಕೆ ಅಂದರೆ ಈಗ ರಾವಣನಿಗೆ ಒಂದು ಸುಳಿ ಅಂತ ಇರ್ತದೆ ಇಲ್ಲಿ, ಅದು ಬರಲೇಬೇಕು.
ಹ್ಞೂ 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 ಹ್ಞೂ
ಮಹಿರಾವಣನಿಗೆ ಹಣೆಯಲ್ಲಿ 3 ಸಾಲು ಚೀಟಿ ಬರಬೇಕು.
ಹಾಂ ಹಾಂ ಅದು ಸರಿ.
ಹಾಂ, ಶುಂಭನಿಗೆ 2 ಸಾಲು, ಅರ್ಧ ಚಂದ್ರಾಕೃತಿ ಹಾಗೆ ಬಿಟ್ಟು ಇದೊಂದು 3 ಆಯಿತು.
ಹಾಂ ಹ್ಞೂ ಹ್ಞೂ
ಆಮೇಲೆ ಈಗ ಒಂದು ತಾರಕಾಸುರ ಬಂತು.
ಹ್ಞೂ
ತಾರಕಾಸುರನಿಗೆ ರಾಜಬಣ್ಣನೇ ಅದು.
ಹ್ಞೂ
ಆ ರಾಜಬಣ್ಣಕ್ಕೆ ಇಲ್ಲಿಂದ ನಾಮ ತಗೊಂಡು ಮುಖದಲ್ಲಿ ಮುಖವರ್ಣಿಕೆ ಮಾಡ್ತಾರೆ.
ಹಾಂ ಹಾಂ
ಮತ್ತು ಹಣೆಯಲ್ಲಿ ಬೇರೆ ಏನಾದರೂ ಬರಿಬೋದು.
ಅದು ಸರಿ.
ಈಗ ನಮ್ಮ ಕಲ್ಪನೆಯಲ್ಲಿ ಒಂದು ಸೂರ್ಯ ಬರೀಬೇಕು, ಅಥವಾ ಚಂದ್ರ ಬರೀಬೇಕು, ಅಥವಾ ಈಗ ಇಸ್ಪಿಟೆಲೆಯಲ್ಲಿ ಕೆಲವು ಇರ್ತದಲ್ಲ ಆಟೀನು ಅಥವಾ ಡೈಮಾನು ಅಥವಾ ಕೆಲವರು ಅಂಥದ್ದೆಲ್ಲ ಬರೆದು ಚಿತ್ರಣ ಬೇರೆ ಬೇರೆ ಬಿಡಿಸ್ಬೋದು.
ಹ್ಞೂ ಹ್ಞೂ ಹಾಂ ಹೌದು. ಹಾಂ ಹ್ಞೂ ಹ್ಞೂ ಈ ಸೂರ್ಯ ಮತ್ತು ಚಂದ್ರ ಬರೆಯುವುದಕ್ಕೇನಾದರೂ ಇಂಥದ್ದೇ ಅಂತ ಉಂಟಾ? ಇಂಥ ವೇಷಕ್ಕೆ ಬರಿಬೇಕು ಇಲ್ಲ.
ಇಂಥ ವೇಷಕ್ಕೆ ಬರಿಬೇಕು ಅಂತಿಲ್ಲ, ಇಲ್ಲ.
ಹ್ಞೂ
ಅಷ್ಟದಿಕ್ಕು ಬರೀತಾರೆ. ಯಮನಿಗೆ ಹಣೆ ದೊಡ್ಡದಿದ್ದರೆ ಬರೀಬೋದು, ಇಲ್ಲದಿದ್ದರೆ ಶಿವಲಿಂಗ ಬರೀಬೋದು, ಹಾಗೆಲ್ಲ ಬರೀಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಅದು ಸರಿ.
ಮುಖದಲ್ಲಿ ಬರೆಯುವಂಥ ಗೆರೆಗಳು ಕೆಲವು ರೀತಿಯಲ್ಲಿ ಇರ್ತವೆ.
ಹ್ಞೂ ಹಾಂ ಹೌದು.
ಈ ಕಾಟು ಬಣ್ಣ ಅಂತ ಇರ್ತದೆ, ಅದು ಈ ಹುಬ್ಬಿನ ಬದಿಯಿಂದ ಗೆರೆ ಎಳೆದು ಆಮೇಲೆ ಇಲ್ಲಿಗೆ ನಮ್ಮ ಮೂಗಿನ ಈ ತುದಿಯ ಚೂರು ಮೇಲೆ ಅಲ್ಲಿಯವರೆಗೆ ಗೆರೆ ಬರಬೇಕು, ಅದರ ಕೆಳಗೆ ಚಿಟ್ಟಿ ಇಡಬೇಕು, ಹಾಗೆಲ್ಲ ಇರ್ತದೆ.
ಹ್ಞೂ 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 ಈ ಕಾಟು ಬಣ್ಣದ ವೇಷಗಳು ಯಾವುದೆಲ್ಲ?
ಬಣ್ಣದ ವೇಷ ಈಗ ಕರಾಸುರ, ಮತ್ತು ಶಕಟಾಸುರ, ಮತ್ತು ಕೆಲವು ಈ ಬಕಾಸುರ, ಕಿಮ್ಮೀರ, ಜಟಾಸುರ ಅಂಥದ್ದೆಲ್ಲ ಕಾಟು ಬಣ್ಣಗಳು.
ಹ್ಞೂ ಹ್ಞೂ ಹಾಂ ತಾಟಕಿ
ತಾಟಕಿ ಅದು ಹೆಣ್ಣು ಬಣ್ಣ, ಹೆಣ್ಣು ಬಣ್ಣ,
ಹೆಣ್ಣು ಬಣ್ಣ. ಹಾಂ, ಹೆಣ್ಣು ಬಣ್ಣದ ವೇಷಗಳು.
ಹೆಣ್ಣು ಬಣ್ಣದ ವೇಷಗಳು ಅಂತ. ತಾಟಕಿಗೆ ಒಂದು ನಿಯಮ ಇದೆ.
ಹಾಂ
ತಾಟಕಿ ನೂರಾನೆಯ ಬಲವುಳ್ಳವಳು, ಅವಳಿಗೊಂದು ಇಲ್ಲಿ ಮುದ್ರೆ ಬರ್ತದೆ ಹಣೆಯಲ್ಲಿ, ಇದು ಆನೆಯ ಕಣ್ಣು ಅಂತ ಒಂದು ಸಂಕೇತ,
ಹಾಂ ಹಾಂ ಓ, ನೂರಾನೆಯ ಬಲಕ್ಕೆ.
ನೂರಾನೆಯ ಬಲಕ್ಕೆ.
ಹಾಂ ಹಾಂ ಹಣೆ ಮೂಗಿನಿಂದ.
ಮತ್ತು ಇದು ಮೂಗಿನಿಂದ ತುದಿಗೆ ಸಪುರನಾಮ, ಚಂದವಾಗಿ ಬರೀಲಿಕ್ಕಿಲ್ಲ ಅದು.
ಹಾಂ ಓ
ಮೂಗಿನ ಈ ತುದಿಯಿಂದ ಮೇಲೆ ಹಣೆಯವರೆಗೆ ಸಪುರನಾಮ ಎಳೆದು ಆಮೇಲೆ ಗೆರೆ ಎಳೆಯುವುದು ಬೇರೆ, ಕಣ್ಣು ಒಂದು ವಿಕಾರವಾಗಿ ಬರೆಯುವುದು, ಹಾಗೆಲ್ಲ ಉಂಟು.
ಹಾಂ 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 ಹ್ಞೂ ಹ್ಞೂ
ಅದಕ್ಕಂದರೆ ಅವಳಿಗೆ ಗಂಡ ಇಲ್ಲ, ಗಂಡ ಅವ ಯಕ್ಷ, ಸುಂದ ಅಂತ ಅವನ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅಗಸ್ತ್ಯ ಶಾಪದಿಂದ ಕೊಲ್ತಾನೆ. ಸತ್ತ ಮೇಲೆ ಇವಳು ವಿಧವೆ ಆಗ್ತಾಳಲ್ಲ, ಹಾಗಾಗಿ ಅದನ್ನು ಶೃಂಗಾರವಾಗಿ ತೋರಿಸಲಿಕ್ಕಿಲ್ಲ, ಶೃಂಗಾರವಾಗಿ ಅದಕ್ಕೆ ತೋರಿಸಲಿಕ್ಕಿಲ್ಲ.
ಹೌದು. ಹಾಂ
ಮತ್ತು ಶೂರ್ಪನಖಿ, ಶೂರ್ಪನಖ ವಿವಾಹದ್ದಾದರೆ ಅದು ಚಂದವಾಗಿ ತೋರಿಸ್ಬೋದು, ಚಂದ ಗೆರೆ ಎಲ್ಲ ಬರೆದು ಸುಂದರವಾಗಿ ಕಾಣಿಸ್ಬೋದು.
ಹ್ಞೂ ಹ್ಞೂ ಹಾಂ
ಅಂದರೆ ಕಪ್ಪು ಕಪ್ಪೆ ಬಣ್ಣ ಒಳಗಿಂದ
ಹ್ಞೂ ಅಂದರೆ ಬಣ್ಣದ ವೇಷದಲ್ಲೂ ಸುಂದರ ಹೌದು, ಅಲ್ಲದ್ದು ಉಂಟು.
ಸುಂದರ ಅಲ್ಲದ್ದು ಉಂಟು.
ಹಾಂ
ಮತ್ತು ಇದು ಅಜಮುಖಿ, ಪೂತನಿ ಅಂಥದ್ದೆಲ್ಲ ಶೃಂಗಾರ ಬಣ್ಣ, ಅದಕ್ಕೆ ಪಚ್ಚೆ ಬಣ್ಣ ಹಾಕುವುದು ಮುಖಕ್ಕೆ, ಪಚ್ಚೆ ಬಣ್ಣ ಶೃಂಗಾರ ಬಣ್ಣಕ್ಕೆ, ಪೂತನಿ ಅಂಥದ್ದಕ್ಕೆಲ್ಲ.
ಹಾಂ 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 ಶೃಂಗಾರ ಬಣ್ಣಕ್ಕೆ ಪಚ್ಚೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ತಾಟಕಿ, ಶೂರ್ಪನಖಿ ಅದಕ್ಕೆಲ್ಲ ಕಪ್ಪು ಬಣ್ಣ ಹಾಕುವುದು, ವಿಕಾರ ಜಾಸ್ತಿ, ಹಾಗೆಲ್ಲ ಉಂಟು.
ಹಾಂ ಅದು ಸರಿ, ತುಂಬ ಉಂಟು.
ಅದರಲ್ಲಿ ವ್ಯತ್ಯಾಸ ತುಂಬ ಉಂಟು.
ಹಾಗಾಗಿ ಬಣ್ಣದ ವೇಷಗಳಲ್ಲೂ ಕೂಡ ಒಂದೇ ರೀತಿ ಇಲ್ಲ.
ಒಂದೇ ರೀತಿ ಇರುವುದಿಲ್ಲ, ಅದು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ನಾವು ಬರೆಯುವ ಈಗ ಚಿಟ್ಟಿ ಇಡುವುದು ಒಂದೇ ರೀತಿಯಾಗಿರ್ತದೆ ಕಾಣುವಾಗ, ಆದರೆ ಅದರ ಒಳಗಿನ ರೇಖೆಗಳು ಬೇರೆ ಬೇರೆ ಇರ್ತದೆ.
ಹೌದು. ಹಾಂ
ಹಳದಿಯಾಗಿ ಕೆಂಪು, ಕೆಂಪಾಗಿ ನಾವು ಮತ್ತೊಂದು ಛಾಯೆ, ಆಮೇಲೆ ಕಪ್ಪು, ಹಾಗೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಬರೀಲಿಕ್ಕಾಗ್ತದೆ.
ಹ್ಞೂ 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 ಇದು ಮೊದಲಿನಿಂದಲೂ ಕೂಡ ನಿಮ್ಮ ಗುರುಗಳ ಕಾಲದಿಂದಲೂ ಇದ್ದದ್ದ ಅಥವಾ ನೀವಾಗಿ ಕೆಲವನ್ನ?
ಅಲ್ಲ, ಕೆಲವು ವೇಷಗಳು ಗುರುಗಳ ಕಾಲದಿಂದಲೇ ಇದ್ದದ್ದು, ಕೆಲವು ವೇಷಗಳನ್ನು ನಮ್ಮ ಕಲ್ಪನೆಯಲ್ಲಿ ನಾವು ಪರಿವರ್ತನೆಗೊಳಿಸಿದ್ದೇವೆ.
ಹ್ಞೂ ಸಾಮಾನ್ಯ ಈ ಕಿರೀಟದಲ್ಲಿ ಏನಾದರೂ ವ್ಯತ್ಯಾಸಗಳುಂಟಾ?
ಕಿರೀಟದಲ್ಲಿದೆ ಕೋಲ್ ಕಿರೀಟ ಅಂತ ಹೇಳ್ತಾರೆ, ಅದು ಕಿರೀಟ ವೇಷ ದೇವೇಂದ್ರನಿಗೆ, ರಕ್ತಬೀಜನಿಗೆ ಅಂಥದ್ದಕ್ಕೆಲ್ಲ ಕೋಲ್ ಕಿರೀಟ ಅಂತ ಹೇಳ್ತಾರೆ.
ಹಾಂ ಹಾಂ ಅದು ಸರಿ. ಕೂಲು ಕಿರೀಟ ಕಿರೀಟದಲ್ಲಿ.
ಬಣ್ಣದ ವೇಷದಲ್ಲಿ ಕಿರೀಟಗಳು ವ್ಯತ್ಯಾಸ ಉಂಟು.
ಹಾಂ
ಉಂಟಂದರೆ ಕೇಸಾವರಿ ತಟ್ಟಿ ಅಂತ ಇರ್ತದೆ, ಅದು ರಾವಣನಿಗೆ, ಮೈರಾವಣನಿಗೆ ಅಂಥದ್ದಕ್ಕೆಲ್ಲ.
ಹಾಂ ಹಾಂ ಹಾಂ
ಭೀಮನ ಉಡಿ ಅಂತ ಮತ್ತೊಂದಿದೆ, ಅದು ಕುಂಭಕರ್ಣನಿಗೆ, ವೀರಭದ್ರನಿಗೆ, ಮತ್ತು ಕೆಲವು ಕಾಟು ಬಣ್ಣಕ್ಕೆ ಕಟ್ಟಬಹುದು ಅದನ್ನು.
ಹಾಂ ಹಾಂ ನಾವು ಈ ಸಾಮಾನ್ಯ ಭಾಷೆಯಲ್ಲಿ ತಡಪೆ ಕಿರೀಟ ಅಂತ,
ತಡಪೆ ಕಿರೀಟ ಅಂದರೆ ಅದು ಕೇಶಾವರಿ ತಟ್ಟಿ ಅಂತ, ಅದಕ್ಕೆ ಹೇಳೋದು ಕೇಶಾವರಿ ತಟ್ಟಿ ಅಂತ.
ಕೇಶಾವರಿ ತಟ್ಟಿ ಅಂತ ನೀವು ಹೇಳೋದು. ಹಾಂ
ಆ ಕೇಶಾವರಿ ತಟ್ಟಿಗೆ ಕರ್ಣಪತ್ರ ಅಂತ ಆಗುವುದಿಲ್ಲ, ಅದಕ್ಕೆ ಓಲೆ ಅಂತಲೇ ಆಗಬೇಕು. ಕರ್ಣಪತ್ರ ಕಿರೀಟಕ್ಕೆ ಮಾತ್ರ. ಇದಕ್ಕೆ ಕರ್ಣಪತ್ರದ ಹಾಗೆ ಓಲೆ ಸ್ವಲ್ಪ ದೊಡ್ಡದು, ರಕ್ಕಸ ಅಂದರೆ ದೊಡ್ಡದು, ಒಂದು ಕಲ್ಪನೆ.
ಹಾಂ ಹಾಂ ಈಗ ಆ ಕಿರೀಟಕ್ಕೆ ಹೊಂದಿಕೊಂಡು ಅದರ ಕರ್ಣಪತ್ರ ಉಳಿದದ್ದೆಲ್ಲ ಇರ್ತದೆ.
ಓಲೆ ಓಲೆ, ಹೌದು.
ಅದೇ ಮತ್ತು ಅದರ ಮಣಿ ಸಾಮಾನಿನಲ್ಲಿ ಅಥವಾ ಅದರ
ಅದರಲ್ಲಿ ಕಿರೀಟ ಅದೆಲ್ಲ ಒಂದೇ ಲೆಕ್ಕ ಇರ್ತದೆ, ಸ್ವಲ್ಪ ವ್ಯತ್ಯಾಸ ಇರ್ತದೆ.
ಒಂದೇ ರೀತಿ. ಹಾಂ
ಈಗ ಕಾಟು ಬಣ್ಣ ಅಂತ ಆದರೆ ಕಪ್ಪು ದಗಲೆ, ದಗಲೆ ಅಂದರೆ ಅಂಗಿ, ಮತ್ತು ಚಡ್ಡಿ ಕಪ್ಪು ಕಾಟು ಬಣ್ಣ ಅಂತ ಆದರೆ, ಮತ್ತು ರಾವಣ ಅದಕ್ಕೆ ಕೆಂಪು, ಭೀಮ ಅದಕ್ಕೆ ಕೆಂಪು, ಮಹಿರಾವಣ ಕಪ್ಪು, ಹಾಗೆಲ್ಲ ವ್ಯತ್ಯಾಸ ಉಂಟು ಅದರಲ್ಲಿ.
ಹಾಂ ಹಾಂ ಹೌದು, ಅಂಗಿ. ಹ್ಞೂ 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 ಉಂಟು.
ಹ್ಞೂ
ಇದನ್ನೆಲ್ಲ ನೀವು ಗುರುಗಳಿಂದಲೇ ಕಲ್ತರ ಹೇಗೆ?
ಗುರುಗಳಿಂದಲೇ, ಹೆಚ್ಚಾಗಿ ಗುರುಗಳಿಂದಲೇ ಕಲ್ತದ್ದು.
ಹ್ಞೂ
ಅವರು ಕಟ್ಟುವಾಗ ನಾವು ವೇಷ ನೋಡ್ತಾ ಇದ್ದೆವು, ಅವರು ಹೇಳ್ತಾ ಇದ್ದರು ಇಂಥ ವೇಷಕ್ಕಿಂತ ಇಂಥದ್ದೊಂದು ಕಟ್ಟಬೇಕು, ಅಂಥ ವೇಷಕ್ಕಿಂತ ಕಟ್ಟಬೇಕು, ಹೀಗೆ ಕಟ್ಟಬೇಕು ಅವರೆಲ್ಲ ಹೇಳ್ತಾ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನೆನಪಿಡ್ತಾ ಇದ್ದೆವು, ನಾವು ಕಟ್ತಾ ಇದ್ದೇವಲ್ಲ ಅವರಿಗೆ.
ಹೌದು. ಹಾಂ, ಈಗ ನೀವು ನಿಶುಂಭನ ಪಾತ್ರ ಮಾಡಿದ್ರಿ, ಮತ್ತೆ ಹೇಗೆ ತಿರುಗಾಟ ಹೇಗಾಯಿತು?
ನಿಶುಂಭನ ಪಾತ್ರ ಮಾಡಿದ ಮೇಲೆ ಒಂದು 3 ತಿಂಗಳು ಒಳ್ಳೆ ತಿರುಗಾಟ ನಡೆಯಿತು. ಒಂದು ದಿವಸ ದೇವಿಮಾತ್ಮೆ ಪ್ರಸಂಗ ವೇಷ ಮಾಡ್ತಾ ಇದ್ದವರು ನಾವು.
ಹ್ಞೂ ಹ್ಞೂ
ನಾನು ಚಿಟ್ಟಿ ತುಂಬ ಉದ್ದ ಇಡ್ತಾ ಇದ್ದೆ, ಸಾಧಾರಣ ಒಂದು 2 ಇಂಚು 2.5 ಇಂಚು, ಒಂದು ಇಲ್ಲಿವರೆಗೆ ಹೀಗೆ ಕಾಣ್ತಾ ಇತ್ತು.
ಹ್ಞೂ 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 ಗೊತ್ತಾಯಿತು.
ಶುಂಭ ಮಾಡುವವರು ತನಿಯಪ್ಪ ಗೌಡ್ರು ಅಂತ ಅವರ ಹೆಸರು.
ಹ್ಞೂ ಹ್ಞೂ
ಅವರು ಚಿಟ್ಟಿ ಇಡ್ತಾಯಿದ್ರು.
ಹ್ಞೂ
ಚಿಟ್ಟಿ ಇಡ್ತಾ ಸಣ್ಣ ಸಣ್ಣ ಚಿಟ್ಟಿ ಇಟ್ಟದ್ದು.
ಹ್ಞೂ
ಆವಾಗ ಯಜಮಾನರು ಬಂದರು.
ಹ್ಞೂ ಹ್ಞೂ
ಯಜಮಾನರು ಅಂದರೆ ವಿಠಲ್ ಶೆಟ್ಟಿಯವರು ಬಂದರು. ಅವರು ದೂರದಿಂದ ನೋಡಿ ಅವ್ರ ಹತ್ರ ಕೇಳಿದರು, ಅದೇ ತನಿಯಪ್ಪ ನಿನ್ನ ಮೂಜಿ ಸುತ್ತು ಗೆರೆ ಮೂಜಿ ಉಂಡೆ ಆಂಡು ಅವು ಆಯನ ಜವನಿನ ಮನೆ ತುಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಸಣ್ಣ ಪ್ರಾಯ, 18ನೇ ಪ್ರಾಯ, ಮನೆ ತುಲ ಎಂಚ ಉಂಟು.
ಹ್ಞೂ
ಆವಾಗ ಏನಾಯಿತು, ಇವರು ಮರುದಿವಸ ಇವರು ಹೋದವರು ಬರಲೇ ಇಲ್ಲ.
ಆ ಹಾಂ ಹ್ಞೂ
ತನಿಯಪ್ಪ ಗೌಡ ಶುಂಭ ಮಾಡುವವರು ಹೋದವರು ಬರಲೇ ಇಲ್ಲ. ನನಗೆ ಪ್ರಮೋಷನ್ ಆಯಿತು ಅಲ್ಲಿಂದ
ಹಾಂ, ನಿಶುಂಭದಿಂದ ಶುಂಭನಿಗೆ ಹುಟ್ಟಿದ್ರು.
ಶುಂಭನಿಗೆ. 3 ತಿಂಗಳು ನಿಶುಂಭ ಮಾಡಿದ್ದೇನೆ.
ಹ್ಞೂ
ಮತ್ತು ನಾನು ಶುಂಭ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಞೂ
2 ವರ್ಷ ಶುಂಭನ ವೇಷ ಮಾಡಿದೆ.
ಹ್ಞೂ
ಆವಾಗ ಕುഞ്ഞಣ್ಣ ಶೆಟ್ಟಿ ಉಪ್ಪಿನಂಗಡಿಯವರು ಒಬ್ಬರಿದ್ದರು, ಒಂದನೇ ಬಣ್ಣ ಅವ್ರದ್ದು ಮಹಿಷಾಸುರ.
ಹ್ಞೂ ಹ್ಞೂ ಮಹಿಷಾಸುರ. ಹ್ಞೂ
ಆಮೇಲೆ ಕೆಲವು ರೇಖೆಗಳು ಭಾಳ ಚಂದ ಅವ್ರದ್ದು, ಅವ್ರದ್ದು ಕುಟ್ಟೆಪ್ಪಣ್ಣನ ರೇಖೆಗಳೆಲ್ಲ.
ಓಹೋ.
ಹಾಗೆ ಅದನ್ನೆಲ್ಲ ನೋಡಿ ಕೆಲವರು ಮತ್ಸ್ಯದ್ದು ಮತ್ತು ದುಂಬಿದ್ದು ಎಲ್ಲ ಒಳ್ಳೆ ಚಿತ್ರಣ ಅವ್ರದ್ದು.
ಹಾಂ
ನಾನು ಇವ್ರದ್ದು ನೋಡಿ ಕಲ್ತದ್ದು, ದುಂಬಿದ್ದು ಮತ್ಸ್ಯದ್ದೆಲ್ಲ.
ಹಾಂ ಹಾಂ ಹಾಂ
ಅದರಲ್ಲಿ ಹೆಚ್ಚಾಗಿ 3 ಬಣ್ಣ ಇರುವುದು, ಅದು ಭೀಕರತೆ ಹೆಚ್ಚು.
ಹಾಂ
ನಮ್ಮ ಬಣ್ಣದ ಮಾಲಿಂಗ ಇದ್ದಾರಲ್ಲ, ಅವ್ರದ್ದು ಭೀಕರತೆ ಮುಖವೂ ಹಾಗೆ ದೊಡ್ಡ ಮುಖ, ಅದರಲ್ಲಿ ಬಂದು ನೋಡುವಾಗಲೇ ಕಣ್ಣು ಇಷ್ಟು ಇಷ್ಟು ದೊಡ್ಡದು, ಅದು ನೋಡುವಾಗಲೇ ನಮಗೂ ಹೆದರಿಕೆ ಆಗ್ತದೆ.
ಹೌದು. ಹಾಂ ಹಾಂ ಸರಿ, ಹೆದರಿಕೆ ಆಗ್ತದೆ.
ಹಾಂ,
ಇವರದು ಸ್ವಲ್ಪ ಸೌಮ್ಯ ಆಗ್ಬೋದು.
ಸ್ವಲ್ಪ ಸೌಮ್ಯ ಮುಖ, ಒಂದು ಕೋಲು ಮುಖ, ಕೋಲು ಮುಖದಾದರೂ ಗೆರೆ ಎಲ್ಲ ಚಂದ ಬರೀತಾಯಿದ್ರು.
ಹ್ಞೂ ಹ್ಞೂ
ಮಹಿಷಾಸುರ ಮಾಡ್ತಾಯಿದ್ರು.
ಹ್ಞೂ
ಮಹಿಷಾಸುರ ಮಾಡಿ ಆಮೇಲೆ ಒಂದು ವರ್ಷ ಮಾಡಿ ಅವರಿಗೆ ಸ್ವಲ್ಪ ದಮ್ಮು ಬರುವ ಇದು ಇತ್ತು, ಹುಷಾರಿರಲಿಲ್ಲ.
ಹುಷಾರು. ಹ್ಞೂ ಹ್ಞೂ
ಮತ್ತು ಅವರು ಮನೆಗೆ ಹೋದರು.
ಹ್ಞೂ
ಆಮೇಲೆ ಶೀನಪ್ರೈ ಮಾಡ್ತಾಯಿದ್ರು ಮಹಿಷಾಸುರ ಸಂಪಾಜಿ ಅವ್ರು ಮಾಡ್ತಾಯಿದ್ರು.
ಸಂಪಾಜಿ. ಹ್ಞೂ
ಅವ್ರು ಮಾಡಿ ಅವರಿಗೂ ಸ್ವಲ್ಪ ಕಾಲು ನೋವೆಲ್ಲ ಬಂತು.
ಹ್ಞೂ
ಬರುವಾಗ ಮತ್ತೆ ದನಿಗಳೇ ಕೇಳಿದರು ವಿಶ್ವೇಶ್ವರ ಭಟ್ರ ಹತ್ರ, ಯಾರಾದರೂ ಮಾಡುವವರು ಮಹಿಷಾಸುರ ಮಾಡುವ ಹುಡುಗ ಇಲ್ವಾ?
ಹ್ಞೂ
ಆ ಒಬ್ಬ ಇದ್ದ ನನ್ನನ್ನು ತೋರಿಸಿದರು.
ಹ್ಞೂ ಹ್ಞೂ ಅಲ್ಲಿಂದ ನಿಮಗೆ ಒಂದನೇ ಬಣ್ಣಕ್ಕೆ ಮುಟ್ಟಿದ್ರಿ.
ನನಗೆ ಸಿಕ್ಕಿತ್ತು ಮಹಿಷಾಸುರ. ಅಲ್ಲಿಂದ ಒಂದನೇ ಬಣ್ಣಕ್ಕೆ ಮುಟ್ಟಿದೆ.
ಹಾಂ, ಎಷ್ಟು ವರ್ಷ ಮಾಡಿದ್ರಿ
ಸುರು ಮಹಿಷಾಸುರ ಮಾಡಿದ್ದಂತೆ ಸುರು ನನ್ನದು ಮಹಿಷಾಸುರ ನೋಡಲಿಕ್ಕಾಗಿ ಇವರು ವಿಶ್ವೇಶ್ವರ ಭಟ್ರು ಕೊಲ್ಲೂರು ಕ್ಷೇತ್ರ ಆದಮೇಲೆ ಒಂದು ಮಹಿಷಾಕ್ಕೆ ಬರ್ತದೆ, ಕೊಂಬು ಕಟ್ಟಿ ಮಾಡಿಸಿದ್ರು ಅದನ್ನು.
ಹಾಂ ಹಾಂ
ಆಮೇಲೆ ಮಹಿಷಾಸುರ ತುಂಬ ಮಾಡಿದೆ, ಸಾಧಾರಣ 10-20ನೇ ಪ್ರಾಯದಿಂದ ಮಹಿಷಾಸುರನೇ ಮಾಡೋದು.
ಹಾಂ ಸರಿ. ಹಾಂ ಸರಿ.
ಹಾಂ, ಈಗ ಅಂದರೆ 2 ವರ್ಷ ಬಿಟ್ಟೆ, ಒಂದು ಸ್ವಲ್ಪ ಕಾಲು ನೋವಿದೆ.
ಹಾಂ, ನೀವು ಕಟೀಲ್ ಮೇಳದಲ್ಲಿ ಎಷ್ಟು ವರ್ಷ ಇದ್ರಿ?
ಕಟೀಲು ಮೇಳದಲ್ಲಿ ಅದೇ 2 ವರ್ಷ ನೇಪಥ್ಯದಲ್ಲಿ, ಮತ್ತು ಕಲಾವಿದನಾಗಿ.
ಹ್ಞೂ ಇದು ಕಲಾವಿದನಾಗಿ ನಿಶುಂಭನಿಂದ ಶುರು ಮಾಡಿದ್ರಿ.
ಹೌದು, 10 ವರ್ಷ.
ಎಷ್ಟು ವರ್ಷ ಸುಮಾರು? 10 ವರ್ಷ ಇದ್ರಿ
ಹಾಂ, ಆಮೇಲೆ ಧರ್ಮಸ್ಥಳ ಮೇಳಕ್ಕೆ ಹೋದೆ.
ಅಲ್ಲಿಂದ.
ಹೌದು, ಉಜಿರೆ ಅಶೋಕ್ ಭಟ್ರು ಮತ್ತು ಅಲ್ಲಿ PT master ಅಂತ ಇದ್ದಾರೆ ಇಲ್ಲಿ ಧರ್ಮಸ್ಥಳದಲ್ಲಿ, ಸೀತಾರಾಮ್ ತೋಳ್ಪಾಡಿತ್ತಾಯ ಅಂಥವರೆಲ್ಲ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಬಂದು ಯಕ್ಷಗಾನ ನೋಡ್ತಾಯಿದ್ರು.
ಹ್ಮ್
ಅವ್ರು ಹೇಳಿದ್ರಂತೆ ಅಶೋಕ್ ಭಟ್ರ ಹತ್ರ, ಅವನನ್ನು ಮಾತಾಡುವ ಮೇಳಕ್ಕೆ ಅಂತ. ಮತ್ತೆ ಹೇಳಿದರು, ನೀನು ಧರ್ಮಸ್ಥಳಕ್ಕೆ ಮೇಳ ಬರ್ತೀಯ ಅಂತ. ನನಗಂತೂ ಸ್ವಲ್ಪ ಖುಷಿ ನೋಡುವ ಅಷ್ಟೆ.
ಅಲ್ಲಿ ಎಂಥ ವೇಷ ನಿಮಗೆ?
ಅಲ್ಲಿ ಅದೇ ಶುಂಭ. ನಾನು ಹೋಗುವಾಗ ಟೆಂಟ್ ಮೇಳ, 2 ವರ್ಷ ಟೆಂಟ್ ಮೇಳ ಇತ್ತು.
ಹ್ಮ್
ಟೆಂಟ್ ಮೇಳದಲ್ಲಿ ಇರುವಾಗ ನನಗಿಂತ ಮೊದಲಿದ್ದವರು ಧರ್ಮಸ್ಥಳ ಗೋಪಾಲ್ ಭಟ್ ಅಂತ, ಅವರು ಒಂದನೇ ಬಣ್ಣ.
ಹ್ಮ್ ಹ್ಮ್
ಪಕಳಕುಂಜ ಕೃಷ್ಣನಾಯಕರು ಇದ್ದರು, ಪಕಳ ಕುಂಜ ಕೃಷ್ಣನಾಯಕ.
ಹ್ಮ್ ಹಾಂ
ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ನನ್ನನ್ನು ಕರ್ಕೊಂಡು ಹೋದ್ದು.
ಹಾಂ ಹ್ಮ್
ಅವ್ರದ್ದು ಮಹಿಷಾಸುರ, ನಂದು ಶುಂಭ. ಮತ್ತು ಅದನ್ನು ನೋಡಿ ಅವರು ದನಿಗಳು ಹೇಳಿದರು, ಯಾರು ಹರಿಶ್ಚಂದ್ರ ಹೆಗ್ಡೆ ಅವರು, ಒಂದು ದಿನ ನೀನು ಮಾಡು, ಒಂದು ದಿನ ಅವರು ಮಾಡಲಿ ಅಂತ.
ಹ್ಮ್ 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 ಅದಲ್ಲದಿದ್ದರೆ ಬೇರೆ ದಿವಸ ಎಂತ ಮಾಡ್ತೀರಿ ಕ್ಷೇತ್ರ ಮಹಾತ್ಮೆಯಲ್ಲಿ?
ಹಾಗೆ ಬಾಕಿ ಎಲ್ಲ ಕ್ಷೇತ್ರ ಆದಮೇಲೆ ನಂದು ಆವಾಗ ಕಾಳರಾವು ಆಗ್ತಾಯಿತ್ತು.
ಕಾಳರಾಹು. ಹ್ಮ್
ಕಾಳರಾವು ಆದಮೇಲೆ ಅದು ತುಂಬ ವರ್ಷ ಮಾಡಿದ್ದೀನಿ, ಸಾಧಾರಣ ಒಂದು 5-6 ವರ್ಷ ಮಾಡಿರ್ಬೋದು.
ಹ್ಮ್ ಗಣಮಣಿ ಮಾಡಿದ್ದೀರಿ.
ಅಲ್ಲೇ ಗಣಮಣಿ ಮಾಡಿದ್ದೇನೆ. ಹ್ಞೂ,
ಆ ಕಾಲದಲ್ಲಿ ಮತ್ತೆ ಹೆಚ್ಚು ಪ್ರಚಾರದಲ್ಲಿ ಇದ್ದಂಥ ಆಟಗಳು ಅಂತ ಹೇಳಿದರೆ ಈಗ ಬಹುಶಃ ಅಮೃತ ಸೋಮೇಶ್ವರ ಕೆಲವು ಪ್ರಸಂಗಗಳು ಅದರಲ್ಲೆಲ್ಲ.
ಅವ್ರದ್ದು ಪ್ರಸಂಗ. ಹಾಂ, ಮತ್ತೆ ಏನಾಯಿತು, ಅಮೃತ ಸೋಮೇಶ್ವರ ಪ್ರಸಂಗ ಈ ನಾರಾಯಣ ಹೆಗ್ಡೆ ಅವರು, ಎಂಪೆಗಡ್ಡೆ ಅವರು ಎಲ್ಲ ಇರುವಾಗ ಅದೇ ಇದ್ದದ್ದು ಅವ್ರದ್ದೇ.
ಹ್ಮ್ ಹಾಂ ಹೌದು
ಕಲಾವಿದರು ಯಾರಿದ್ದಾರೆ ಅವರನ್ನು ನೋಡಿ ಪ್ರಸಂಗ ಬರೆಯುವುದು ಅವರು.
ಹೌದು.
ಮತ್ತು ನಾನು 2 ವರ್ಷ ಟೆಂಟಿನ ಮೇಳ ಇತ್ತು.
ಹ್ಮ್
ಮತ್ತು 3ನೇ ವರ್ಷಕ್ಕೆ ಬಯಲಾಟವಾಯಿತು.
ಹ್ಮ್
ಒಂದು 40 ಇದು ಬಯಲಾಟ, ಮತ್ತು 140 ಟೆಂಟಿನ ಮೇಳ ಆಯಿತು.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ವರ್ಷಕ್ಕೆ, ಅಂದರೆ ನಾನು ಹೋಗಿ 4ನೇ ವರ್ಷಕ್ಕೆ 140 ಬಯಲಾಟ, 40 ಟೆಂಟಿನ ಆಟ ಆಯಿತು.
ಹ್ಮ್ ಹ್ಮ್ ಹೌದು ಸರಿ.
ಹ್ಞೂ,
ಅಲ್ಲಿಂದ ಮತ್ತೆ ಹೊಸನಗರಕ್ಕೆ ಹೋದಾಗ ಕಾಲಮಿತಿಯೇ ಇತ್ತ ಅಥವಾ ಕಾಲಮಿತಿ ಶುರುವಾಗಿತ್ತು?
ಕಾಲಮಿತಿ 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 ಹೌದು, ಬಣ್ಣದ ವೇಷಗಳೇ.
ಅಲ್ಲಿ ಎಂಥ ವೇಷಗಳು ಯಾವುದೆಲ್ಲ?
ಶುರುವಿನ ವರ್ಷ ಕನ್ಯಾಂತರಂಗ ಇತ್ತು, ಅದರಲ್ಲಿ ತಾಟಕಿ, ನಂದು ತಾಟಕಿ ಶಿನಪ್ರ ಇದ್ದು ಸುಬಾವು ಮಾರೀಚ ಅಂಥದ್ದೆಲ್ಲ ನಡೀತಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪುಣ್ಯಕೋಟಿ ಅಂತ ಒಂದು ಪ್ರಸಂಗ ಇತ್ತು, ಅದರಲ್ಲಿ ನಾನೊಂದು ಹುಲಿ ಮಾಡಿದ್ದು.
ಹಾಂ ಹ್ಮ್
ಆ ಹುಲಿಯನ್ನೇ ಮತ್ತೆ ಇಲ್ಲಿ ಕಂಟಿನ್ಯೂ ಮಾಡಿದ್ದು.
ಕಂಟಿನ್ಯೂ ಆಯಿತು.
ಒಂದು ಹತ್ತಿ ಎಲ್ಲ ಅಂಟಿಸಿ ಹೊಸ ನಮೂನೆಯದ್ದೊಂದು, ಹಾಗೆ ಅದು ಪಾಸಾಯಿತು ಆವಾಗ.
ಅದೇ.
ಮತ್ತು ಬೇರೆ ಬೇರೆ ಬಣ್ಣದ ವೇಷ ಎಲ್ಲ ಇದು ಕೊಡ್ತಾಯಿದ್ರು,
ಈಗ ಹೊಸ ಪ್ರಸಂಗಗಳಲ್ಲೆಲ್ಲ ಬಣ್ಣದ ವೇಷಗಳು ಹಾಂ ಹಾಂ
ಸಿಗ್ತವೆ. ಅದರಲ್ಲಿ ಒಂದು ಇರ್ತದೆ ಇಲ್ಲ. ಹೊಸ ಬಂದು ನಮ್ಮದು ಮೇಳದಲ್ಲಿ ಈಗ ನಡೆಯುವುದೆಲ್ಲ ಪೌರಾಣಿಕವೇ.
ಪೌರಾಣಿಕವೇ,
ಪೌರಾಣಿಕದಲ್ಲಿ ಸ್ವಲ್ಪ ಹೊಸ ರೀತಿ ಹೊಸ ನಮೂನೆ ಸೇರಿಸ.
ಹೊಸತ್ತು ಇರ್ತದೆ.
ಹೌದು,
ಆಮೇಲೆ ಎಡನೀರು ಮೇಳದಲ್ಲಿ ಕೂಡ ನೀವು ಮಾಡಿದ್ದೀರಿ.
ಎಡನೀರು ಮೇಳ ಅಂದರೆ ಅದು ಹೊಸನಗರ ಮೇಳ ನಿಂತಿತ್ತು, ಅದಕ್ಕೆ ಎಡನೀರು ಅಂತ ಹೆಸರಿತ್ತು.
ಹ್ಞೂ ಹೆಸರಾದ್ದು.
ಹ್ಞೂ, ಹನುಮಗಿರಿ
ಆಮೇಲೆ ಹನುಮಗಿರಿ. ಈಗ ನೀವು ಹನುಮಗಿರಿ ಮೇಳದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
7 ವರ್ಷದಿಂದ ಇತ್ತು.
7 ವರ್ಷದಿಂದ ಇದ್ದೀರಿ.
ಹೌದು, 7 ವರ್ಷ ಆಯಿತು ಅದಕ್ಕೆ.
ಈಗ ಅಲ್ಲಿ ಯಾವ ವೇಷ?
ನನ್ನದು ಬಣ್ಣದ ವೇಷವೇ.
ಹ್ಞೂ
ಶನೀಶ್ವರ ಮಹಾತ್ಮೆ ಬಂದರೆ ಶನಿ ಬರ್ತದೆ.
ಹ್ಞೂ
ಮತ್ತು ಕೆಲವು ವೇಷಗಳಲ್ಲಿ ವೇಷ ಇರುವುದಿಲ್ಲ, ಸಣ್ಣ ಪುಟ್ಟ ವೇಷ ಅಂದರೆ ರಕ್ಕಸರೇ.
ಹಾಂ ಅದೇ. ಈಗ ಈ ಒಟ್ಟಾರೆಯಾಗಿ ನೀವು ಹೇಳೋದಿದ್ರೆ ನಿಮ್ಮ ಈ ಯಕ್ಷಗಾನದ ಒಂದು ಪಯಣ ನಿಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಒಂದು ಪಾತ್ರ ವಹಿಸಿದೆ?
ಹ್ಞೂ ಹ್ಞೂ ನಾವು ಕಟೀಲು ಮೇಳದಲ್ಲಿರುವಾಗ ಸಂಬಳ ಕಡಿಮೆ, ನಮಗಿಂತ ಮೊದಲಿದ್ದವರೆಲ್ಲ ಪೈಸೆಯಲ್ಲಿ ದುಡಿದಿದ್ದಾರೆ.
ಹ್ಞೂ
ಆ ಯಕ್ಷಗಾನ ಕಲಾವಿದರಿಗೆ ಆ ಹೊತ್ತಿನಲ್ಲಿ ಯೋಚನೆ ಮಾಡುವಾಗ ಅದಕ್ಕಿಂತಲೂ ಈಗ ಆಗ್ಬೋದು ಅಂತ ಈಗ ನಮಗೆ ಹೊಸನಗರ ಮೇಳ ಪ್ರಾರಂಭ ಮಾಡಿದವರು ಟಿ ಶ್ಯಾಮ್ ಭಟ್ರು.
ತೋರ್ತದೆ. ಹೌದು.
ಯಕ್ಷಗಾನ ಕಲಾವಿದರಿಗೆ ಅವರು ದೇವರು. ಒಂದು ಸಂಬಳ ಅಂತ ಹೆಚ್ಚಿಗೆ ಆದದ್ದೇ ಇಲ್ಲಿ ಬಂದ ಮೇಲೆ.
ಅದು ಸರಿ. ಈಗ ಯಾರೆಲ್ಲ ಇದ್ದೀರಿ?
ನಾನು, ನನ್ನ ಹೆಂಡತಿ, ಹೆಣ್ಣು ಮಗಳು ಮದುವೆ ಆಗಿದೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಮತ್ತು ಮನೆ ಈಗ ಟೆರೆಸ್ ಮನೆ.
ಹಾಂ ಸರಿ.
ಎಲ್ಲ ದನಿಗಳು ಸಹಾಯ ಮಾಡಿದ್ದಾರೆ. ಈಗ ಎಲ್ಲರೂ ಕಟ್ಟಿದ್ದಾರೆ ಸಾಧಾರಣ.
ಎಲ್ಲರಿಗೂ ಒಂದು
ಎಲ್ಲರಿಗೂ ಒಂದು ಸೂರು ಅಂತಾದದ್ದು ಈ ಮೇಳಕ್ಕೆ ಬಂದ ಮೇಲೆ ನಮ್ಮ ಟಿ ಶ್ಯಾಮ್ ಭಟ್ರ ಆಶೀರ್ವಾದದಿಂದ. ಹಾಗಾಗಿ ಅವರ ಅನುಗ್ರಹದಿಂದ, ಅವರ ಆಶೀರ್ವಾದ ಬಲದಿಂದ ನೆಮ್ಮದಿಯ ಜೀವನವನ್ನು ಸಾಗಿಸ್ತಾ ಇದ್ದೆ.
ಹಾಂ ಸರಿ, ಒಳ್ಳೆಯದು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರರೇ. ಮುಖ್ಯವಾಗಿ ನಿಮ್ಮ ಈ ಕಲಾ ಜೀವನದ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.